ನಮಸ್ಕಾರ ಸ್ನೇಹಿತರೆ, Kannada Horror Lokada ಅತ್ಯಂತ ಭಯಾನಕವಾದ ಡಿಫ್ರೆಂಟ್ ಆದ ಹಾರರ್ ಕತೆಗೆ ನಿಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಕಾಲದಲ್ಲಿ ಎಜುಕೇಷನ್ ಅನ್ನೋದು ತುಂಬ ಇಂಪಾರ್ಟೆಂಟ್. ಇದರ ಜೊತೆಗೆ ನಾವು ಎಕ್ಸಾಮ್ನಲ್ಲಿ ಒಳ್ಳೆ ಮಾರ್ಕ್ಸ್ ತೊಗೊಳ್ಳೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಆದರೆ ಕೆಲವು ಬಾರಿ ನಾವು ಮಾರ್ಕ್ಸ್ ತೊಗೊಲಿಲ್ಲ ಅಂದರೂ ಕೂಡ, ನಾವು ಜಸ್ಟ್ ಪಾಸ್ ಆದರೂ ಕೂಡ ನಮ್ಮ ಜೀವನ ಬೇರೆಯೇ ಇರುತ್ತೆ ಸ್ನೇಹಿತರೆ. ಸೊ ಪ್ರತಿಯೊಬ್ಬರಲ್ಲೂ ಒಂದೊಂದು ರೀತಿ ಟ್ಯಾಲೆಂಟ್ ಇರುತ್ತೆ. ಆದರೆ ಈಗಿನ ಪರಿಸ್ಥಿತಿ ಯಾವ ರೀತಿಯಾಗಿದೆ ಅಂದರೆ, ಎಕ್ಸಾಮ್ನಲ್ಲಿ ಏನಾದರೂ ನೀನು ಫೇಲ್ ಆದರೆ ನಿಮ್ಮ ಜೀವನನೇ ಮುಗೀತು ಅನ್ನೋ ರೀತಿ ಆಗಿದೆ ಈಗಿನ ಸಮಾಜ. ಆದರೆ ನಿಮ್ಗೆ ಗೊತ್ತಿರ್ಬೋದು, ಎಷ್ಟೋ ಜನ ಎಜುಕೇಷನ್ ಮಾಡಿಲ್ಲ ಅಂದರೂ ಕೂಡ ಒಳ್ಳೆ ಒಳ್ಳೆ ಬಿಸ್ನೆಸ್ ಮ್ಯಾನ್ ಆಗಿದ್ದಾರೆ ಅಂತ. ಹಾಗಾದರೆ ಎಜುಕೇಷನ್ ಇಂಪಾರ್ಟೆಂಟ್ ಅಲ್ವಾ ಅಂತ ನೀವು ಕೇಳೋದಾದರೆ, ಎಜುಕೇಷನ್ ತುಂಬ ಇಂಪಾರ್ಟೆಂಟ್, ಎಕ್ಸಾಮ್ ಕೂಡ ತುಂಬ ಇಂಪಾರ್ಟೆಂಟ್. ಆದರೆ ಎಕ್ಸಾಮ್ನಲ್ಲಿ ಏನಾದರೂ ಒಂದು ವೇಳೆ ಕಡಿಮೆ ಮಾರ್ಕ್ಸ್ ಬಂತು ಅಂದರೆ, ಅಥವಾ ಅದರಲ್ಲಿ ನಾವೇನಾದರೂ ಫೇಲ್ ಆದರೆ ಅಲ್ಲಿಗೆ ಜೀವನ ಮುಗೀತು ಅಂತ ಅರ್ಥ ಅಲ್ಲ ಸ್ನೇಹಿತರೆ. ಆದರೆ ಇದೇ ರೀತಿ ಯೋಚನೆ ಮಾಡ್ತಿರೋ ಇಬ್ಬರು ಜನ ಹುಡುಗಿಯರು, ಶ್ರುತಿ ಮತ್ತು ಮೇಘನಾ, ಅವರಿಬ್ಬರು ಒಂದು ತಪ್ಪು ಹೆಜ್ಜೆನ ಇಡ್ತಾರೆ. ಸೊ ಆ ತಪ್ಪಿನಿಂದ ಅವರ ಜೀವನದಲ್ಲಿ ಮರೆಯಲಾಗದಂಥ ಒಂದು ಭಯಾನಕ ಘಟನೆ ಆಗುತ್ತೆ ಸ್ನೇಹಿತರೆ. ಶ್ರುತಿ ಮತ್ತು ಮೇಘನಾ ಉತ್ತರ ಕರ್ನಾಟಕದ ನಾಗಬನ ಒಂದು ಹಳ್ಳಿಯಲ್ಲಿ ಓದ್ತಾ ಇರ್ತಾರೆ. ಹಳ್ಳಿ ಆದರೂ ಕೂಡ ಇಲ್ಲಿ ಒಂದು ಒಳ್ಳೆ ಕಾಲೇಜ್ ಇತ್ತು, ತುಂಬ ಹಳೆಯ ಕಾಲೇಜ್, ಬ್ರಿಟಿಷ ಕಾಲದ ಕಾಲೇಜ್ ಅಂತ ಹೇಳ್ಬೋದು. ಈ ಕಾಲೇಜ್ನಲ್ಲಿ ಓದ್ತಾ ಇರುವಂಥ ಶ್ರುತಿ ಮತ್ತು ಮೇಘನಾ, ಇವರಿಗೆ ಎಜುಕೇಷನಲ್ಲಿ ಅಷ್ಟೊಂದು ಇಂಟ್ರೆಸ್ಟ್ ಇರೋದಿಲ್ಲ. ಇವರಿಗೆ ವಿದ್ಯಾಭ್ಯಾಸದಲ್ಲಿ ಅಷ್ಟೊಂದು ಜಾಸ್ತಿ ಇಂಟ್ರೆಸ್ಟ್ ಇರೋದಿಲ್ಲ. ಇವರಿಗೆ ಇಂಟ್ರೆಸ್ಟ್ ಏನಿದ್ರು ಕೂಡ ರನ್ನಿಂಗ್ ರೇಸ್ನಲ್ಲಿ ಇತ್ತು. ಇವರಿಬ್ರು ಸ್ಪೋರ್ಟ್ಸ್ನಲ್ಲಿ ಏನಾದರೂ ಸಾಧನೆ ಮಾಡಬೇಕು ಅಂತ ಕನಸನ್ನ ಕಟ್ಕೊಂಡಿದ್ರು. ಇದೊಂದು ಕಾರಣಕ್ಕೋಸ್ಕರ ಇವ್ರ ಮಾರ್ಕ್ಸ್ ಚೆನ್ನಾಗಿ ಬರ್ತಾ ಇಲ್ಲ ಅಂತ ಇವ್ರ ಮನೆಯಲ್ಲಿ ಇವ್ರನ್ನ ತುಂಬಾ ಬೈತಾರೆ. ಶ್ರುತಿ ಮತ್ತು ಮೇಘನಾ ಇವ್ರ ಮನೆಯಲ್ಲಿ ತುಂಬಾ ಇವರಿಗೆ ಟಾರ್ಚರ್ ಮಾಡ್ತಾ ಇರ್ತಾರೆ. ಏನಂದ್ರೆ, ಈ ಸ್ಪೋರ್ಟ್ಸ್ ಎಲ್ಲ ಬಿಡು, ವಿದ್ಯಾಭ್ಯಾಸದ ಕಡೆ ಗಮನ ಕೊಡು, ಮಾರ್ಕ್ಸ್ ಬಗ್ಗೆ ಗಮನ ಕೊಡು, ಚೆನ್ನಾಗಿ ಓದು ಅಂತ ಅವ್ರಿಗೆ ಟಾರ್ಚರ್ ಮಾಡ್ತಾನೆ ಇರ್ತಾರೆ. ಆದ್ರೆ ಇವ್ರು ಎಷ್ಟೇ ಪ್ರಯತ್ನ ಮಾಡಿದ್ರು ಕೂಡ ಇವರಿಗೆ ವಿದ್ಯೆ ಅಷ್ಟೊಂದು ಸರಿಯಾಗಿ ತಲೆಗೆ ಹತ್ತಾ ಇರೋದಿಲ್ಲ. ಇವರೇನು ಪಾಸ್ ಏನೋ ಆಗ್ತಾ ಇರ್ತಾರೆ, ಆದ್ರೆ ಅವರೇಜ್ನಲ್ಲಿ ಪಾಸ್ ಆಗ್ತಾ ಇರ್ತಾರೆ. 35 ಅಥವಾ 40% ಇಷ್ಟು ಮಾತ್ರ ಇವರು ತಗೋತಾ ಇರ್ತಾರೆ. ಇದರಿಂದ ಮನೆಯಲ್ಲಿ ಪೇರೆಂಟ್ಸ್ ತುಂಬಾ ಡಿಸಪಾಯಿಂಟ್ ಆಗಿ ಇವ್ರನ್ನ ಬೈತಾರೆ. ಆಮೇಲೆ ಹೇಳ್ತಾರೆ, ಈ ಸತಿ ಏನಾದರೂ ನೀವು ಕಡಿಮೆ ಮಾರ್ಕ್ಸ್ ತಗೊಂಡ್ರಿ ಅಂದ್ರೆ ನಿಮಗೆ ಕಾಲೇಜ್ ಬಿಡಿಸಿ ಮದುವೆ ಮಾಡಿ ಕಳಿಸ್ಕೊಡ್ತೀವಿ, ಆಮೇಲೆ ಮಾಡ್ತಾ ಇರಿ ನಿಮ್ಮ ಸ್ಪೋರ್ಟ್ಸ್ ಏನಿದೆ ಅದೆಲ್ಲ ಅಂತ ಈ ರೀತಿಯಾಗಿ ಬೈತಾರೆ. ಬೈದಾಗ ಇವ್ರ ಮನಸ್ಸಿಗೆ ತುಂಬಾ ಬೇಜಾರಾಗುತ್ತೆ. ಇನ್ನೇನ್ ಮಾಡ್ಬೇಕು, ನಾಳೆಯಿಂದ ಎಕ್ಸಾಮ್ ಸ್ಟಾರ್ಟ್ ಆಗುತ್ತೆ, ಒಂದೇ ದಿನದಲ್ಲಿ ನೀವು ಇಷ್ಟೆಲ್ಲ ಓದೋದಕ್ಕೆ ಸಾಧ್ಯನಾ ಅಂತ ಇವರಿಬ್ರು ಯೋಚನೆ ಮಾಡ್ಬೇಕಾದ್ರೆ ಮೇಘನ ಒಂದು ಪ್ಲಾನ್ ಹೇಳ್ತಾರೆ. ಏನಂದ್ರೆ, ನಮ್ಮ ಪ್ರಿನ್ಸಿಪಲ್ ಮೇಡಮ್ ಇದಾರಲ್ಲ, ಅವರಿಗೆ ಒಬ್ಳು ಮಗಳಿದ್ದಾಳೆ ಅನುಷ್ಕಾ ಅಂತ, ನಿಮ್ಗೆ ಗೊತ್ತಾ? ಅವಾಗ ಶ್ರುತಿ, ಹಾ ಗೊತ್ತು. ಅವಾಗ ಮೇಘನ ಹೇಳ್ತಾಳೆ, ಸೊ ನಾವ್ ಏನ್ ಮಾಡ್ಬೇಕಂದ್ರೆ ಹೇಗಾದ್ರೂ ಮಾಡಿ ಅವಳಿಗೆ ಒಪ್ಪಿಸಿ ಪ್ರಿನ್ಸಿಪಲ್ ಮೇಡಮ್ ಹತ್ರ ಇರುವಂತ ಆಫೀಸ್ ಕೀನ ನಾವು ತಗೋಬೇಕು. ಆಫೀಸ್ ಕೀ ತಗೊಂಡು ಏನ್ ಮಾಡ್ಬೇಕು ಅಂತ ಶ್ರುತಿ ಕೇಳಿದಾಗ ಅವಾಗ ಹೇಳ್ತಾಳೆ, ಆಫೀಸ್ ಕೀನ ತಗೊಂಡು ಏನಿರುತ್ತೆ ಕ್ವಶನ್ ಪೇಪರ್, ನಾಳೆ ಆಗುವಂಥ ಎಕ್ಸಾಮ್ ಕ್ವಶನ್ ಪೇಪರ್ ಏನಿದೆಯಲ್ಲ ಅದನ್ನೆಲ್ಲ ನಾವು ಇವತ್ತೇನಾದ್ರೂ ತಗೊಂಡ್ವಿ ಅಂದ್ರೆ ನಮಗೆ ಕ್ವಶನ್ಸ್ ಎಲ್ಲ ಅಡ್ವಾನ್ಸ್ ಆಗಿ ಗೊತ್ತಾಗುತ್ತೆ. ಸೊ ನಾವು ನಾಳೆ ಬರೋ ಎಕ್ಸಾಮ್ನಲ್ಲಿ ನಾವು ಒಳ್ಳೆ ಸ್ಕೋರ್ ಮಾಡ್ಬೋದು ಅಂತ ಯೋಚನೆ ಮಾಡಿದಾಗ ಶ್ರುತಿ ಭಯ ಪಡ್ತಾ, ಆದ್ರೆ ಮೇಘನ ಸ್ವಲ್ಪ ಧೈರ್ಯ ಹೇಳಿ ಇಲ್ಲ ಬಾ ಹೋಗೋಣ ಅಂತ ಹೇಳ್ತಾರೆ.
ಅವಾಗ ಇವರಿಬ್ರು ಸ್ವಲ್ಪ ಯೋಚನೆ ಮಾಡಿ ಆಯ್ತು ಸರಿ ಅಂತ ಅನುಷ್ಕಾಗೆ ಕಾಲ್ ಮಾಡ್ತಾರೆ. ಕಾಲ್ ಮಾಡಿದಾಗ ಮೊದಲು ಮೊದಲು ಬಾರಿಗೆ ಅವಳು ಒಪ್ಕೊಳ್ಳೋದಿಲ್ಲ. ಆಮೇಲೆ ಕೊನೆಗೆ ಅವಳು ಹೆಂಗೋ ಮಾಡಿ ಇವರು ಒಪ್ಪಿಸ್ತಾರೆ. ಒಪ್ಪಿಸಿ ಏನು ಮಾಡ್ತಾರೆ ಅಂದರೆ, ಇವತ್ತು ನಾವು ಪ್ರಿನ್ಸಿಪಲ್ ಆಫೀಸ್ ಕೀನ ತಗೊಂಡೇ ತಗೋತೀವಿ ಅಂತ ಇವ್ರ ಮೈಂಡಲ್ಲಿ ಒಂದು ಖುಷಿ ಪಟ್ಟಿದ್ರು. ಯಾಕಂದ್ರೆ ಈಗ ಆಲ್ರೆಡಿ ಅನುಷ್ಕಾ ಒಪ್ಕೊಂಡಿದ್ದಾಳೆ. ಇದೇ ರೀತಿ ಇವರಿಗೆ ಪ್ರಿನ್ಸಿಪಲ್ ಆಫೀಸ್ ಏನಿದೆ ಅದ್ರ ಕೀ ಸಿಗುತ್ತೆ. ಸೊ ಇವ್ರೇನು ಮಾಡಬೇಕು, ಇವತ್ತು ರಾತ್ರಿ ಹೋಗಿ ನಾವು ಅಲ್ಲಿ ಕ್ವಶನ್ ಪೇಪರ್ ಎಲ್ಲ ನಾವು ತೊಗೊಂಡು ಬರಬೇಕು ಅಂತ ಇವರಿಬ್ರು ಪ್ಲ್ಯಾನ್ ಹಾಕಿದ್ದಾರೆ. ಇದೇ ರೀತಿ ರಾತ್ರಿ ಸುಮಾರು 11:30ಕ್ಕೆ ಮನೆಯಿಂದ ಇಬ್ಬರು ಹೊರಗೆ ಬರ್ತಾರೆ. ಹಾಗೆ ನಡ್ಕೊಂಡು ಕಾಲೇಜ್ ಕಡೆ ಹೋಗ್ತಾ ಇದ್ದಾರೆ. ಕಾಲೇಜ್ ಹತ್ರ ಹೋದಾಗ ಅಲ್ಲಿರೋ ಸೆಕ್ಯೂರಿಟಿ ಏನಿದಾನಲ್ಲ, ಅವನು ಈ ಸಮಯದಲ್ಲಿ ಟೈಟಾಗಿ ಮಲ್ಕೊಂಡಿರ್ತಿದ್ದ. ಈಗಲೂ ಸಹ ಅವನು ಅದನ್ನೇ ಮಾಡ್ತಾ ಇದ್ದ. ಅವನು ಅಲ್ಲೇ ಮಲ್ಕೊಂಡಿದ್ದಾನೆ. ಇವ್ರು ಏನ್ ಮಾಡ್ತಾರೆ, ನಿಧಾನವಾಗಿ ಕಾಂಪೌಂಡನ್ನು ಹಾರಿ ಕಾಲೇಜ್ ಒಳಗೆ ಹೋಗ್ತಾರೆ. ಕಾಲೇಜ್ ಒಳಗೆ ಹೋದಾಗ ಇವರು ಹಂಗೆ ಸುಮ್ಮನೆ ಮುಂದೆ ಹೋಗಿ ಪ್ರಿನ್ಸಿಪಲ್ ಆಫೀಸ್ ಎಲ್ಲಿದ್ದು ಅಲ್ಲಿ ಇವ್ರು ಹೋಗ್ತಾ ಇರ್ತಾರೆ. ಇನ್ನೇನು ಪ್ರಿನ್ಸಿಪಲ್ ಆಫೀಸ್ ಹತ್ರ ಇವ್ರು ಹೋಗಿದ್ದಾರೆ, ಲೈಟ್ಸ್ ಎಲ್ಲ ಆಫ್ ಮಾಡಿದ್ದಾರೆ. ಯಾಕೆಂದ್ರೆ ಲೈಟ್ಸ್ ಆನ್ ಆದ್ರೆ CCTV ಕ್ಯಾಮ್ರಾನಲ್ಲಿ ಇವರು ಸಿಗಬಹುದು. ಇದೊಂದು ಕಾರಣಕ್ಕೋಸ್ಕರ ಇವರು ತುಂಬಾ ಮುಂಜಾಗ್ರತೆಯಿಂದ ಇವರು ಕೆಲಸ ಮಾಡ್ತಾ ಇದ್ರು. ಇನ್ನೇನು ನಿಧಾನವಾಗಿ ಹೋಗಿ ಕೀಸ್ನೆಲ್ಲ ಹಾಕಿ ಚೆಕ್ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಅಲ್ಲಿ ತುಂಬಾ ಕೀಗಳಿತ್ತು. ಈಗ ಪ್ರಿನ್ಸಿಪಲ್ ಆಫೀಸ್ ಕೀ ಏನಿತ್ತಲ್ಲ ಅದ್ರ ಜೊತೆಗೆ ಮತ್ತಷ್ಟು ಕೀಗಳಲ್ಲಿತ್ತು. ಅದಕ್ಕೋಸ್ಕರ ಇವ್ರು ಒಂದೊಂದೇ ಹಾಕಿ ಇವರು ಚೆಕ್ ಮಾಡ್ತಾ ಇದ್ರು. ಚೆಕ್ ಮಾಡಬೇಕಾದ್ರೆ ಯಾರೋ ಮೇಘನಾಗೆ ಹಿಂದಿಂದ ಟ್ಯಾಪ್ ಮಾಡಿದಾಗ ಹೋಗುತ್ತೆ. ಮೇಘನ ಹಿಂದೆ ತಿರುಗಿ ನೋಡ್ತಾಳೆ, ಯಾರು ಇರೋದಿಲ್ಲ. ಹಂಗೋ ಹಿಂಗೋ ಇವ್ರು ಮಾಡಿ ಟ್ರೈ ಮಾಡ್ತಾ ಇದ್ದಾರೆ ಕೀ ಓಪನ್ ಆಗುತ್ತೋ ಅಂತ. ಅಷ್ಟರಲ್ಲಿ ಶ್ರುತಿಗೆ ಅನ್ಸುತ್ತೆ ಯಾರೋ ನಮ್ಮನ್ನ ಅಬ್ಸರ್ವ್ ಮಾಡ್ತಾ ಇದ್ದಾರೆ ಅಂತ. ಇವಳು ಆ ಕಡೆ ಈ ಕಡೆ ಭಯದಿಂದ ನೋಡ್ತಾ ಇದ್ದಾಳೆ. ಯಾಕೆಂದ್ರೆ ಇವ್ರು ಮಾಡಕ್ ಹೊರಟಿರೋ ಕೆಲಸನೇ ಅಂತ ಇತ್ತು ಕ್ವಶನ್ ಪೇಪರ್ ಕದಿಯೋದು. ಸಿಕ್ಕಿ ಬಿದ್ರೆ ಇವರ ಲೈಫ್ ಹಾಳಾಗ್ಬೋದಾಗಿತ್ತು. ಅಂತ ಡೇಂಜರಸ್ ಕೆಲಸ ಇವ್ರೀಗ ಮಾಡ್ತಾ ಇದ್ರು. ಇವ್ರೇನ್ ಮಾಡ್ತಾರೆ, ಈಗ ಒಂದೊಂದೇ ಕೀನ ಟ್ರೈ ಮಾಡ್ತಾ ಇದ್ದಾರೆ. ಶ್ರುತಿಗೆ ಏನೋ ಫೀಲ್ ಆಗ್ತಾ ಇದೆ, ಇಲ್ಲಿ ಯಾರೋ ನಮ್ಮನ್ನ ಅಬ್ಸರ್ವ್ ಮಾಡ್ತಾ ಇದ್ದಾರೆ ಅಂತ. ಇವ್ರು ಹಂಗೆ ಕೀ ಹಾಕಿ ಚೆಕ್ ಮಾಡ್ತಾ ಇದ್ದಾರೆ. ಆಮೇಲೆ ಆ ಕಡೆ ಈ ಕಡೆ ನೋಡ್ತಾ ಇದ್ದಾರೆ, ಯಾರು ಇಲ್ಲ. ಮೇಘನಾ ಕೇಳ್ತಾಳೆ, ಏನಾಯ್ತು, ಏನ್ ನೋಡ್ತಾ ಇದೀಯ ಅಂತ. ಅವಾಗ ಶ್ರುತಿ ಹೇಳ್ತಾಳೆ, ಇಲ್ಲ ಯಾರು ನಮ್ಮನ್ನ ಗಮನಿಸ್ತಾ ಇದ್ದಾರೆ ಅನಿಸ್ತಾ ಇದೆಯಾ ಅಂತ ಅಂದಾಗ ಮೇಘನಾ ಹಾಗೇನೂ ಇಲ್ಲ, ನೀನು ಬೇಗ ಬೇಗ ಟ್ರೈ ಮಾಡು ಅಂದಾಗ ಸ್ವಲ್ಪ ಹೊತ್ತಾದ್ಮೇಲೆ ಕೀ ಓಪನ್ ಆಯ್ತು. ಕೀ ಓಪನ್ ಆಗಿದ್ದೆ ತಡ ಇವರಿಬ್ರು ಒಳಗೆ ಹೋಗ್ತಾರೆ. ಒಳಗೆ ಹೋದಾಗ ಎಲ್ಲಿ ಕ್ವಶನ್ ಪೇಪರ್ ಇರುತ್ತೋ ಇವ್ರು ಹುಡುಕ್ತಾ ಇದ್ದಾರೆ ಮೊಬೈಲ್ ಟಾರ್ಚ್ನ ಹಿಡ್ಕೊಂಡು. ಯಾಕೆಂದ್ರೆ ಇಲ್ಲಿ ಲೈಟ್ಸ್ ಆನ್ ಮಾಡುವಾಗಿರಲಿಲ್ಲ. ಯಾಕೆಂದ್ರೆ ಲೈಟ್ ಆನ್ ಆಗಿದ್ದು ಯಾರಾದ್ರೂ ಹೊರಗಿಂದ ನೋಡಿದ್ರೆ ಪ್ರಾಬ್ಲಮ್ ಆಗ್ಬೋದು. ಅದಕ್ಕೋಸ್ಕರ ಏನ್ ಮಾಡ್ತಾರೆ, ಕ್ವಶನ್ ಪೇಪರ್ನ ಹುಡುಕ್ತಾ ಇದ್ದಾರೆ. ಅಚಾನಕ್ಕಾಗಿ ಏನೋ ಇವ್ರ ಪಕ್ಕದಲ್ಲಿ ಯಾವುದೋ ಒಂದು ಪೇಪರ್ ಬಿದ್ದಾಗ ಆಗುತ್ತೆ. ಪೇಪರ್ ಬಿದ್ದಾಗ ಇವ್ರು ನೋಡ್ತಾರೆ ಯಾವ ಪೇಪರ್ ಬಿತ್ತು ಅಂತ. ಲಕಿಲಿ ಇವ್ರು ಹುಡುಕ್ತಾ ಇರೋ ನಾಳೆ ಎಕ್ಸಾಮ್ ಕ್ವಶನ್ ಪೇಪರ್ ಅದಾಗಿತ್ತು. ಇದ್ರ ಜೊತೆಗೆ ಮುಂದೆ ಆಗೋ ಎಕ್ಸಾಮ್ಸ್ ಕ್ವಶನ್ ಪೇಪರ್ ಎಲ್ಲ ಅಲ್ಲೇ ಇತ್ತು. ಸೊ ಅದಕ್ಕೋಸ್ಕರ ಇವ್ರು ಏನ್ ಮಾಡ್ತಾರೆ ಅಂದ್ರೆ ಕ್ವಶನ್ ಪೇಪರ್ನ ನೋಡಿ ಖುಷಿಪಟ್ಟು ಬೇಗ ಬೇಗ ಫೋಟೋ ತಗೋಬೇಕಂತ ಅವ್ರು ಯೋಚನೆ ಮಾಡ್ತಾ ಇದ್ದಾರೆ.
ಇನ್ನೇನು ಫೋಟೋ ತಗೋಬೇಕು ಅಂತ ಇನ್ನೇನು ಕ್ಯಾಮ್ರಾ ಆನ್ ಮಾಡಿದ್ದಾರೆ ಮೊಬೈಲ್ ಕ್ಯಾಮ್ರಾನ. ಮೊಬೈಲ್ ಕ್ಯಾಮ್ರಾ ಆನ್ ಮಾಡಿದಾಗ ಅದು ಸೆಲ್ಫಿ ಕ್ಯಾಮ್ರಾ ಆನ್ ಆಗಿತ್ತು. ಫಸ್ಟ್ಗೆ ಅದು ಸೆಲ್ಫಿ ಕ್ಯಾಮ್ರಾ ಆನ್ ಆದಾಗ ಇವ್ರು ಏನು ಮಾಡ್ತಾರೆ, ಸೆಲ್ಫಿ ಕ್ಯಾಮ್ರಾನ ಕ್ಲೋಸ್ ಮಾಡಿ ಫ್ರಂಟ್ ಕ್ಯಾಮ್ರಾನ ಓಪನ್ ಮಾಡಬೇಕು ಅಂತ ಇವ್ರು ಇನ್ನೇನು ಅದ್ರ ಮೇಲೆ ಟ್ಯಾಪ್ ಮಾಡಬೇಕು. ಅಷ್ಟರಲ್ಲಿ ಇಬ್ಬರಿಗೂ ಆಶ್ಚರ್ಯ ಆಗುತ್ತೆ. ಯಾಕೆಂದರೆ ಇವ್ರು ಏನಿನ್ನು ಸೆಲ್ಫಿ ಕ್ಯಾಮ್ರಾನ ಆನ್ ಮಾಡಿದಾರೋ ಹಿಂದೆ ಯಾವುದೋ ಒಂದು ನೆರಳು ಇವ್ರ ಕಣ್ಣಿಗೆ ಕಾಣ್ತಾ ಇದೆ. ಸೊ ನೀವು ಯೋಚನೆ ಮಾಡ್ತಾ ಇರ್ಬೋದು, ಇಲ್ಲೆಲ್ಲ ಕತ್ಲೆ ಇದೆ, ಹೆಂಗ್ ಕಾಣಿಸುತ್ತೆ ಫ್ರಂಟ್ ಕ್ಯಾಮ್ರಾನಲ್ಲಿ ಅಂದಾಗ ಇಲ್ಲಿ ಶ್ರುತಿ ಮೊಬೈಲ್ ಟಾರ್ಚ್ ಆನ್ ಆಗೇ ಇತ್ತು. ಕೇವಲ ಮೇಘ್ನಾ ಫೋನ್ ಏನಿದೆಯಲ್ಲ ಅದು ಮಾತ್ರ ಕ್ಯಾಮ್ರಾ ಆನ್ ಆಗಿತ್ತು. ಆದರೆ ಸೆಲ್ಫಿ ಕ್ಯಾಮ್ರಾ ಆನ್ ಆದಾಗ ಹಿಂದೆ ಯಾವುದೋ ನೆರಳು ನೋಡಿ ಇವರು ಭಯ ಪಟ್ಕೊಂಡು ಹಿಂದೆ ತಿರುಗಿ ನೋಡ್ತಾರೆ. ಹಿಂದೆ ಯಾವುದೇ ಆಕೃತಿ ಇರೋದಿಲ್ಲ. ಇವ್ರಿಗೆ ಮತ್ತೆ ಆಶ್ಚರ್ಯ ಆಯಿತು. ಮೇಘನಾ ಹೇಳ್ತಾಳೆ, ಏನಾದರೂ ಇರಲಿ ಬೇಗ ಬೇಗ ಫೋಟೋ ಹೊಡ್ಕೋಬೇಕು ಅಂತ ಇವಳು ಮತ್ತೆ ಕ್ಯಾಮ್ರಾ ಆನ್ ಮಾಡ್ತಾಳೆ. ಯಾವುದೇ ಸಮಸ್ಯೆ ಇಲ್ಲ. ಇವರು ಒಂದೆರಡು ಫೋಟೋನ ತಗೋತಾರೆ, ಬೇರೆ ಬೇರೆ ಕ್ವಶನ್ ಪೇಪರ್ದು. ತಗೊಂಡಾಗ ಅಚಾನಕ್ಕಾಗಿ ಯಾರೋ ನಡ್ಕೊಂಡು ಬರ್ತಾ ಇದಾರೇನೋ ಈ ರೀತಿ ಶಬ್ದ ಕೇಳಿಸುತ್ತೆ. ಈ ರೀತಿ ಶಬ್ದ ಕೇಳಿಸಿದ ತಡ ಮೇಘನಾ ಶ್ರುತಿ ಅವರಿಬ್ಬರಿಗೂ ಭಯ ಆಗುತ್ತೆ. ಯಾಕೆಂದ್ರೆ ಯಾರಾದ್ರೂ ಬರ್ತಾ ಇರ್ಬೋದು, ಸೆಕ್ಯೂರಿಟಿನೇ ಬರ್ತಾ ಇರ್ಬೋದು ಅಂತ ಭಯ ಪಟ್ಕೊಂಡು ಇವರು ಅಲ್ಲೇ ಅವಿತು ಕೂತ್ಕೊಳ್ಳೋದಕ್ಕೆ ಇವರು ಪ್ರಯತ್ನ ಪಡ್ತಾರೆ. ಆ ಶಬ್ದ ಹಂಗೆ ಬರ್ತಾನೆ ಇದೆ. ಒಂದೊಂದೇ ಹೆಜ್ಜೆ ಉಟ್ಕೊಂಡು ಯಾರೋ ಬರ್ತಾ ಇದ್ದಾರೆ, ಗುಂಪಿನ ಶಬ್ದ ಬರ್ತಾ ಇದೆ. ಆದ್ರೆ ಯಾರೋ ಹತ್ರ ಬರೋದು ಇವ್ರ ಕಣ್ಣಿಗೆ ಕಾಣ್ತಾ ಇಲ್ಲ. ಯಾಕೆಂದ್ರೆ ಸತತವಾಗಿ ಸುಮಾರು 5 ನಿಮಿಷ ಆಗಿರ್ಬೋದು ಶಬ್ದ ಹಂಗೆ ಬರ್ತಾನೆ ಇದೆ. ಆದ್ರೆ ಯಾರೂ ಹತ್ರ ಬರ್ತಾನೆ ಇಲ್ಲ. ಆ ಶಬ್ದ ಕೂಡ ಜಾಸ್ತಿ ಕಡಿಮೆ ಆಗ್ತಾನೆ ಇಲ್ಲ. ಇದರಿಂದ ಇವರಿಗೆ ಆಶ್ಚರ್ಯ ಆಯ್ತು. ಯಾಕಂದ್ರೆ ಸುಮಾರು 5 ನಿಮಿಷ, ಈ 5 ನಿಮಿಷದಲ್ಲಿ ಇವರು ಬಾಕಿ ಉಳಿದ್ರು ಎಲ್ಲ ಎಕ್ಸಾಮ್ ಏನಿದೆಯೋ ಅದರ ಕ್ವಶನ್ ಪೇಪರ್ ಇವರು ಫೋಟೋನ ತಗೋಬೋದಾಗಿತ್ತು. ಆದ್ರೆ ಇಲ್ಲಿ 5 ನಿಮಿಷದಿಂದ ಇವರು ಇಲ್ಲಿ ಅವಿತು ಕೂತ್ಕೊಂಡಿದ್ದಾರೆ, ಆದ್ರೆ ಯಾರು ಕಣ್ಣಿಗೆ ಕಾಣ್ತಾನೆ ಇಲ್ಲ. ಅವಾಗ ಮೇಘನಾ ಏನ್ ಹೇಳ್ತಾ ಅಂದ್ರೆ, ನಾನು ಸ್ವಲ್ಪ ಅಲ್ಲಿ ಡೋರ್ ಹತ್ರ ಹೋಗ್ತೀನಿ, ನೀನು ಪಟಾಪಟ್ ಫೋಟೋ ತಗೋ ಅಂದಾಗ ಇವಳು ಏನ್ ಮಾಡ್ತಾಳೆ, ಆಯ್ತು ಸರಿ ಮೇಘನಾ ಅಂತ ಇವಳೇನ್ ಮಾಡ್ತಾಳೆ, ಫೋಟೋ ತಗೋಬೇಕು ಅಂತ ಇನ್ನೇನು ಕ್ಯಾಮ್ರಾನ ಆನ್ ಮಾಡಿದಾಳೆ. ಅಷ್ಟರಲ್ಲಿ ಇವಳಿಗೆ ಕಾಲಿಗೆ ಏನೋ ತಾಗದಾಗುತ್ತೆ. ಇವಳು ಏನು ಅಂತ ಹಿಂದೆ ತಿರುಗಿ ನೋಡ್ತಾ ಅಲ್ಲಿ ಒಂದು ಡ್ರವರ್ ಇತ್ತು. ಡ್ರವರ್ ಇಲ್ಲಿ ಸ್ವಲ್ಪ ಇವಳು ಏನ್ ಮಾಡ್ತಾಳೆ, ಓಪನ್ ಮಾಡಬೇಕು ಅಂತ ಸ್ವಲ್ಪ ಓಪನ್ ಮಾಡ್ತಾಳೆ. ಓಪನ್ ಮಾಡಿದಾಗ ಇವಳಿಗೆ ನಿಜಕ್ಕೂ ತುಂಬಾ ಆಶ್ಚರ್ಯ ಆಗುತ್ತೆ. ಯಾಕೆಂದ್ರೆ ಓಪನ್ ಮಾಡಿದಾಗ ಅಲ್ಲಿ ಇದ್ದಿದ್ದು ಯಾವುದೋ ಒಂದು ಕ್ವಶನ್ ಪೇಪರ್ ಇದೆ. ಅದು ಸುಮಾರು 2016ನೇ ಇಸ್ವಿಯ ಕ್ವಶನ್ ಪೇಪರ್ ಆಗಿತ್ತು. ಕೇವಲ ಕ್ವಶನ್ ಪೇಪರ್ ಇದ್ದಿದ್ರೆ ಮಾತ್ರ ಅಲ್ಲ ಸ್ನೇಹಿತರೆ, ಕ್ವಶನ್ ಪೇಪರ್ ಜೊತೆ ಯಾವುದೋ ಹೆಣ್ಣಿನ ಕೂದಲು ಅಲ್ಲಿ ಬಿದ್ದಿತ್ತು. ಅದರ ಜೊತೆ ಅದಕ್ಕೆಲ್ಲ ಕೆಂಪು ನೀರು ಅಂಟಿದೆ. ಇದರಿಂದ ಶ್ರುತಿಗೆ ಶಾಕ್ ಆಯ್ತು. ಇನ್ನೇನು ಮೇಘನಾ ಕೂಗಿ ಕರಿಬೇಕು, ಆದ್ರೆ ಹೊರಗಿಂದ ಶಬ್ದ ಹಂಗೆ ಬರ್ತಾ ಇದೆ. ಇವಳು ಏನಾದ್ರೂ ಈ ಸತಿ ಕೂಗಿದ್ಲು ಅಂದ್ರೆ ಕೇಳಿಸ್ಬೋದು. ಅದಕ್ಕೋಸ್ಕರ ಇವಳು ಏನ್ ಮಾಡ್ತಾಳೆ, ಏನಾದ್ರೂ ಇರ್ಲಿ ಅಂತ ಇಗ್ನೋರ್ ಮಾಡಿ ಮತ್ತೆ ಫೋಟೋ ತೆಗೆಯೋದಕ್ಕೆ ಇವಳು ಸ್ಟಾರ್ಟ್ ಮಾಡ್ತಾಳೆ. ಇನ್ನು ಒಂದಾಯ್ತು, ಎರಡಾಯ್ತು, ಮೂರಾಯ್ತು, ನಾಲ್ಕಾಯ್ತು, ಇನ್ನೇನು 5ನೇ ಕ್ವಶನ್ ಪೇಪರ್ ಫೋಟೋ ತಕ್ಕೋಬೇಕು. ಅಷ್ಟರಲ್ಲಿ ಮೊಬೈಲ್ ಸ್ವಿಚ್ ಆಫ್.
ಮೇಘನಾ ಅಥವಾ ಶ್ರುತಿ ಇವರಿಬ್ರು ಬರಬೇಕಾದ್ರೆ ಮೊಬೈಲ್ ಚಾರ್ಜ್ನ ಇಟ್ಕೊಂಡೇ ಬಂದಿದ್ರು. ಸುಮಾರು 70ರಿಂದ 80% ಚಾರ್ಜ್ ಇವ್ರ ಫೋನ್ನಲ್ಲಿತ್ತು. ಆದರೆ ಇನ್ನೇನು 4-5 ಕ್ವಶನ್ ಪೇಪರ್ ಫೋಟೋ ತಗೊಂಡಿದ್ದಾರೆ. ಅಷ್ಟರಲ್ಲಿ ಶ್ರುತಿ ಫೋನ್ ಸ್ವಿಚ್ ಆಫ್ ಆಯಿತು. ಇನ್ನೇನು ಮೇಘನಾ ಹತ್ರ ಹೋಗಿ ಹೇಳಬೇಕು, ಅಷ್ಟರಲ್ಲಿ ಮೇಘನಾ ಎಲ್ಲಿ ಇವಳು ಅವಿತು ನಿಂತಿದ್ಲು ಡೋರ್ ಹತ್ರ, ಇವಳು ಸುಮ್ಮನೆ ನಿಂತಿದ್ದಾಳೆ, ಯಾವುದೇ ರಿಯಾಕ್ಟ್ ಇಲ್ಲ, ಏನೂ ಇಲ್ಲ. ಇವರು ಶ್ರುತಿ ಏನು ಮಾಡ್ತಾಳೆ, ಮೇಘನಾ ಏನಾಯ್ತು, ನಿನ್ನ ಫೋನ್ ಕೊಡು, ನನ್ನ ಫೋನ್ ಸ್ವಿಚ್ ಆಫ್ ಆಗಿದೆಯಾ ಅಂತ ಇನ್ನೇನು ಹೇಳಬೇಕು. ಅಷ್ಟರಲ್ಲಿ ಅವಳಿಗೆ ನಿಜಕ್ಕೂ ತುಂಬ ಶಾಕ್ ಆಗುತ್ತೆ. ಯಾಕೆ ಅಂದರೆ ಮೇಘನಾ ಈಗ ಸ್ವಲ್ಪ ಟರ್ನ್ ಆಗಿದ್ದಾಳೆ. ಆದರೆ ಈಗ ಮೇಘನಾ ಮುಖ ಪೂರ್ತಿಯಾಗಿ ಚೇಂಜ್ ಆಗಿತ್ತು. ಕಣ್ಣಲ್ಲಿ ಒಂದು ರೀತಿ ವಿಚಿತ್ರವಾದ ಹೊಳಪು ಕೆಂಪಾಗಿತ್ತು ಪೂರ್ತಿಯಾಗಿ. ಇಷ್ಟೊಂದು ಕತ್ಲೆಯಲ್ಲೂ ಕೂಡ ಆ ಕಣ್ಣು ಸ್ಪಷ್ಟವಾಗಿ ಕಾಣ್ತಾ ಇದೆ. ಕಣ್ಣಿಂದ ಕಪ್ಪು ನೀರು ಸ್ವಲ್ಪ ಸ್ವಲ್ಪ ಹರಿತಾ ಇದೆ. ಶ್ರುತಿ ಅಲ್ಲೇ ಜೋರಾಗಿ ಕಿರ್ಚ್ಕೋತಾಳೆ. ಜೋರಾಗಿ ಕಿರ್ಚ್ಕೊಂಡಿರೋ ತಡ ಮೇಘನಾ ಅಚಾನಕ್ ಆಗಿ ಅವಳ ಸೆನ್ಸ್ಗೆ ಬಂದಾಗ ಏನಾಯ್ತು, ಇಷ್ಟೊಂದು ಜೋರಾಗಿ ಕಿರ್ಚ್ಕೋಬೇಡ ಅಂತ ಹೇಳ್ತಾಳೆ. ಆದ್ರೆ ಅವಳೇನೋ ನಾರ್ಮಲ್ ಆಗಿ ಹೇಳಿದಾಳೆ. ಆದ್ರೆ ಇವಳ ಧ್ವನಿ ಕೇಳಿದ್ರೆ ಇವಳಿಗೀಗ ಭಯ. ಯಾಕೆಂದ್ರೆ ಏನೋ ಇವಳಿಗೊಂದೀಗ ವಿಚಿತ್ರ ನೋಡಿದ್ಲು ಮೇಘನಾ ಮುಖದಲ್ಲಿ. ಆದ್ರೆ ಮೇಘನಾಗ ಇದೇನು ಗೊತ್ತೇ ಇಲ್ಲ. ಆದ್ರೆ ಶ್ರುತಿ ಏನು ಇಷ್ಟೊಂದು ಜೋರಾಗಿ ಶಬ್ದ ಮಾಡಿದಳು. ಶಬ್ದ ಮಾಡಿದಾಗ ಅಲ್ಲಿ ಏನು ನಡ್ಕೊಂಡು ಬರ್ತಾರೋ ಶಬ್ದ ಬರ್ತಾ ಇತ್ತು, ಅದೀಗ ಜಾಸ್ತಿನೇ ಆಯ್ತು. ಹಂಗೆ ಸ್ಪೀಡಾಗಿ ಶಬ್ದ ಬರ್ತಾ ಇದೆ. ಇವರಿಬ್ರು ಭಯ ಪಟ್ಕೊಂಡು ಮತ್ತೆ ಅಲ್ಲಿ ನೋಡ್ತಾರೆ. ನೋಡಿದಾಗ ಏನೋ ಸರ್ದಂಗೆ ಸೌಂಡ್ ಬರುತ್ತೆ. ಇವ್ರು ಹಿಂದೆ ನೋಡ್ತಾರೆ, ಏನೋ ಸೌಂಡ್ ಬರ್ತಾ ಇದೆ ಅಂತ ಹಿಂದೆ ನೋಡಿದಾಗ ಪ್ರಿನ್ಸಿಪಲ್ ರೂಮ್ನಲ್ಲಿ ಇರುವಂತ ಎಲ್ಲ ಚೇರ್ಗಳು ಆ ಕಡೆ ಈ ಕಡೆ ಸರಿದು ಸರಿದು ಹೋಗ್ತಾ ಇದೆ. ಇವ್ರಿಗೆ ಆಶ್ಚರ್ಯ ಆಯ್ತು. ಅಚಾನಕ್ಕಾಗಿ ಯಾರೋ ಒಂದ್ ರೀತಿ ವಿಚಿತ್ರವಾಗಿ ಅಳು ಶಬ್ದ ಬರ್ತಾ ಇದೆ. ಇವರು ಭಯದಿಂದ ಆ ಕಡೆ ಈ ಕಡೆ ನೋಡ್ತಾ ಇದ್ದಾರೆ. ಯಾಕೆಂದ್ರೆ ಇಲ್ಲಿ ಯಾರೋ ಇದ್ದಾರೆ, ನಮ್ಮನ್ನು ಬಿಟ್ಟು ಯಾರೋ ಇದ್ದಾರೆ ಅಂತ ಇವರಿಗೆ ಕನ್ಫರ್ಮ್ ಆಗಿತ್ತು. ಆದ್ರೆ ಯಾರು ಕಣ್ಣಿಗೆ ಕಾಣ್ತಾ ಇಲ್ಲ. ಶ್ರುತಿ ಯಾಕೆ ಕಿರ್ಚ್ಕೊಂಡ್ಲು ಅಂತ ಮೇಘನ ಈಗ ಕೋಪ ಬರ್ತಾ ಇದೆ. ಆದ್ರೆ ಶ್ರುತಿ ಯಾಕೆ ಕಿರ್ಚ್ಕೊಂಡ ಅಂತ ಅದು ಕೇವಲ ಶ್ರುತಿಗೆ ಮಾತ್ರ ಗೊತ್ತು. ಮೇಘನ ಕೋಪದಿಂದ ಅವಳಿಗೆ ಸ್ವಲ್ಪ ಬೈತಾಳೆ, ನೀನ್ ಯಾಕೆ ಕಿರ್ಚ್ಕೊಂಡೆ ನೋಡಿ ಈಗ ಯಾರೋ ಬರ್ತಾ ಇದ್ದಾರೆ ಅಂದಾಗ ಶ್ರುತಿ ಭಯದಿಂದ ಏನೋ ಹೇಳೋದಕ್ಕೆ ಟ್ರೈ ಮಾಡ್ತಾಳೆ. ಆದ್ರೆ ಅವಳಿಗೆ ಮಾತೆ ಹೊರಡ್ತಾ ಇಲ್ಲ. ಯಾಕೆಂದ್ರೆ ಮೇಘನ ಹಿಂದೆ ಯಾರೋ ನಿಂತಿದ್ದಾರೆ, ಯಾರು ನಿಂತಿದ್ದಾರೆ ಅಂತ ಇವಳು ಭಯದಿಂದ ಅಲ್ಲೇ ನೋಡ್ತಾ ಇದ್ದಾಳೆ. ಮೇಘನಾಗ ಏನೋ ಆಶ್ಚರ್ಯ ಆಗುತ್ತೆ, ಇವಳು ಎಲ್ಲಿ ನೋಡ್ತಾ ಇದ್ದಾಳೆ ಅಂತ. ಮೇಘನ ಹಿಂದೆ ತಿರುಗಿ ನೋಡಿದಾಗ ಹಿಂದೆ ಯಾರು ಇರೋದಿಲ್ಲ. ಅಚಾನಕ್ ಆಗಿ ಪ್ರಿನ್ಸಿಪಲ್ ರೂಮ್ನಲ್ಲಿರೋ ಕುರ್ಚಿ ಎಲ್ಲ ಆ ಕಡೆ ಈ ಕಡೆ ಸರದ ಹಾಗೆ ಸೌಂಡ್ ಬರುತ್ತೆ. ಇವರು ಅಲ್ಲೇ ಕುರ್ಚಿ ಕಡೆ ಮತ್ತೆ ಮೊಬೈಲ್ ಟಾರ್ಚ್ ಹಿಡಿದು ನೋಡ್ಬೇಕು ಅಂತಾರೆ. ಆಶ್ಚರ್ಯ ಅಂದ್ರೆ ಕುರ್ಚಿ ಇರೋ ಜಾಗಕ್ಕೆ ಇತ್ತು. ಅಷ್ಟರಲ್ಲಿ ಯಾರೋ ಅಳು ಶಬ್ದ ಮತ್ತೆ ಕೇಳಿಸೋದಕ್ಕೆ ಪ್ರಾರಂಭ ಆಯಿತು. ಯಾರೋ ಅಳ್ತಾ ಇದಾರಲ್ಲ ಅಂತ ಇವ್ರಿಗೀಗ ಆ ಕಡೆ ಈ ಕಡೆ ನೋಡ್ತಾ ಇದ್ದಾರೆ. ನೋಡೋಷ್ಟರಲ್ಲಿ ಇಬ್ಬರಿಗೂ ಶಾಕ್ ಆಗುತ್ತೆ. ಯಾಕೆಂದ್ರೆ ಇವ್ರು ಆ ಕಡೆ ಈ ಕಡೆ ನೋಡ್ತಾ ಇದ್ರು. ಪ್ರಿನ್ಸಿಪಲ್ ರೂಮ್ನಲ್ಲಿ ಒಂದು ಕನ್ನಡಿ ಇತ್ತು. ಇಲ್ಲಿ ಇವರಿಬ್ರು ನೋಡ್ತಾ ಇದ್ದಾರೆ. ಆ ಕಡೆ ಈ ಕಡೆ ನೋಡ್ಬೇಕಾದ್ರೆ ಕನ್ನಡಿಯಲ್ಲಿ ಇವರ ದೃಷ್ಟಿ ಹೋಗುತ್ತೆ. ಆದ್ರೆ ಆಶ್ಚರ್ಯ ಅಂದ್ರೆ ಕನ್ನಡಿಯಲ್ಲಿ ಇವರಿಬ್ರು ಕಾಣ್ತಾನೆ ಇಲ್ಲ.
ಯಾವುದೋ ಒಂದು ಕಾಲೇಜ್ ಹುಡುಗಿ ರೀತಿ ಕಾಣ್ತಾ ಇತ್ತು. ಆದರೆ ಬೇರೆ ಯಾವುದೋ ಹುಡುಗಿ ಇದ್ಲು, ಅದು ಇವರಂತೂ ಇರಲಿಲ್ಲ ಕನ್ಫರ್ಮ್ ಆಗಿ. ಆದರೆ ಆ ಹುಡುಗಿ ನೋಡೋದು ಕೂಡ ಒಂದು ರೀತಿ ವಿಚಿತ್ರವಾಗಿ ಭಯಾನಕವಾಗಿತ್ತು. ಯಾಕೆಂದ್ರೆ ಅವಳ ಕಣ್ಣುಗಳು ಕೆಂಪಾಗಿತ್ತು, ಅದರ ಜೊತೆಗೆ ಅದರಿಂದ ಕೆಂಪು ದ್ರವ ಕೂಡ ಸುರಿತಾ ಇತ್ತು. ಅವಳು ಒಂದು ರೀತಿ ವಿಚಿತ್ರವಾಗಿ ಸ್ಮೈಲ್ ಮಾಡ್ತಾ ಇದ್ಲು. ಕನ್ನಡಿಯಲ್ಲಿ ಇವರಿಬ್ಬರಿಗೂ ಸ್ಪಷ್ಟವಾಗಿ ಕಾಣ್ತಾ ಇದೆ. ಆದರೆ ಕನ್ನಡಿಯಲ್ಲಿ ರಿಫ್ಲೆಕ್ಟ್ ಆಗಬೇಕಾಗಿರೋ ಶ್ರುತಿ ಮೇಘ್ನ ಅಲ್ಲಿ ಇಲ್ಲವೇ ಇರಲಿಲ್ಲ. ಸೊ ಇಬ್ರಿಗೂ ಭಯ ಆಗಿ ಇವ್ರನ್ನೇನು ಇವರು ಪ್ರಿನ್ಸಿಪಲ್ ರೂಮ್ನಿಂದ ಇವ್ರು ಹೊರಗೆ ಓಡ್ ಹೋಗ್ಬೇಕು, ಅಷ್ಟರಲ್ಲಿ ಪ್ರಿನ್ಸಿಪಲ್ ರೂಮ್ ಡೋರ್ ಕ್ಲೋಸ್ ಆಯಿತು. ಸೊ ಇನ್ನೇನು ಮಾಡಬೇಕು ಅಂತ ಇವರು ಭಯ ಪಟ್ಕೊಂಡು ಡೋರ್ನ ತೆಗೆಯೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಆದರೆ ಡೋರ್ ಓಪನ್ ಆಗ್ತಾನೆ ಇಲ್ಲ. ಅಚಾನಕ್ಕಾಗಿ ಯಾವುದೋ ಒಂದು ಆಕೃತಿ ಇವ್ರ ಮುಂದೆ ಬಂದಾಗುತ್ತೆ. ಇಷ್ಟೊತ್ತವರೆಗೂ ಏನು ಇವರು ಕನ್ನಡಿಯಲ್ಲಿ ನೋಡಿದ್ರು, ಯಾವಾಗ ಶ್ರುತಿ ಇವಳ ಹಿಂದೆ ನೋಡಿದ್ಲು ಅಥವಾ ಮೇಘನ ಮುಖದಲ್ಲಿ ಯಾವ ಆಕೃತಿ ನೋಡಿದ್ಲು, ಅದೇ ಆಕೃತಿ ಪ್ರತ್ಯಕ್ಷ ರೂಪದಲ್ಲಿ ಇವ್ರ ಮುಂದೆ ಬಂದಾಗ ಇವರು ನಿಜಕ್ಕೂ ತುಂಬಾ ಭಯ ಪಡ್ತಾರೆ. ಯಾಕೆ ಅಂದ್ರೆ ಯಾವುದೋ ಒಂದು ನಾರ್ಮಲ್ ವ್ಯಕ್ತಿ ಅಂತೂ ಈ ರೀತಿ ಬರೋದಕ್ಕೆ ಸಾಧ್ಯನೇ ಇರಲಿಲ್ಲ ಸ್ನೇಹಿತರೆ. ಯಾಕೆ ಅಂದ್ರೆ ಕಣ್ಣೆಲ್ಲ ಕೆಂಪಾಗಿದೆ, ಕಣ್ಣಿಂದ ಕೆಂಪು ನೀರು ಹರಿದು ಬರ್ತಾ ಇದೆ. ಇದೆಲ್ಲ ಯಾರೋ ಮಾಡ್ತಾರೋ ಪ್ರ್ಯಾಂಕ್ ಆಗಿರ್ಬೋದು, ಆದರೆ ಕೆಳಗೆ ನೋಡಿದಾಗ ಸ್ಪಷ್ಟವಾಗಿ ಹೊಗೆ ರೂಪದಲ್ಲಿ ಕಾಣ್ತಾ ಇದೆ. ಅದು ಕಾಲಲ್ಲ, ಕೇವಲ ಹೊಗೆಗಳು ಮಾತ್ರ ಇದೆ ಅಂತ. ಅಲ್ಲಿ ಅಷ್ಟೊಂದು ಹೊಗೆ ಇತ್ತು. ಇವರಿಗೆ ಸ್ಪಷ್ಟವಾಗಿ ಕಾಣ್ತಾ ಇದೆ. ಇಲ್ಲಿ ಕತ್ಲೆ ಇದ್ರು ಕೂಡ ಇವರಿಗೆ ಈಗ ಇವಳ ಮುಖ, ಇವಳ ಆಕೃತಿ, ಇವಳ ರೂಪ ಪೂರ್ತಿಯಾಗಿ ಸ್ಪಷ್ಟವಾಗಿ ಕಾಣ್ತಾ ಇದೆ. ಸೊ ಇದು ಅಂತೂ ನಾರ್ಮಲ್ ಅಲ್ಲ ಅಂತ ಇವರಿಗೆ ಅರ್ಥ ಆಗಿದೆ. ಇವರು ಭಯ ಪಟ್ಕೊಂಡು ಜೋರಾಗಿ ಕಿರ್ಚ್ಕೋತಾರೆ. ಆದ್ರೆ ಇವರಿಬ್ರು ಕಿರ್ಚೋ ಶಬ್ದ ಹೊರಗೆ ಯಾರಿಗೂ ಕೇಳಿಸೋದಿಲ್ಲ. ಅಚಾನಕ್ಕಾಗಿ ಆಕೃತಿ ಇವ್ರ ಹತ್ರನೇ ಬರುತ್ತೆ. ಹತ್ರ ಬಂದು ಒಂದು ರೀತಿ ವಿಚಿತ್ರವಾಗಿ ಸ್ಮೈಲ್ ಮಾಡುತ್ತೆ. ಕಣ್ಣೆಲ್ಲ ಅಗಲ ಮಾಡಿ ಸ್ಮೈಲ್ ಮಾಡ್ತಾ ಇದೆ. ಮೇಘನಾ ಏನ್ ಮಾಡ್ತಾಳೆ, ಏನಾದ್ರೂ ಆಗ್ಲಿ ಅಂತ ಅವಳು ಇಲ್ಲಿಂದ ಓಡೋಗೋದಕ್ಕೆ ಅಂತ ಟ್ರೈ ಮಾಡ್ತಾ ಟ್ರೈ ಮಾಡಿದ್ದೆ ತಡ, ಅಚಾನಕ್ಕಾಗಿ ಡೋರ್ ಏನಿದೆಯಲ್ಲ ಅದು ಓಪನ್ ಆಯ್ತು. ಓಪನ್ ಆದಾಗ ಮೇಘನಾ ಅಲ್ಲಿಂದ ಓಡ್ ಹೋಗ್ತಾಳೆ. ಮೇಘನಾ ಇನ್ನೇನು ಓಡೋಗಿದ್ದಾಳೆ, ಮತ್ತೆ ಡೋರ್ ಕ್ಲೋಸ್. ಶ್ರುತಿ ಒಳಗೆ ಲಾಕ್ ಆಗಿದ್ದಾಳೆ. ಶ್ರುತಿ ಜೋರಾಗಿ ಕಿರ್ಚ್ಕೋತಾ ಇದ್ದಾಳೆ, ಡೋರ್ನ ನಾಕ್ ಮಾಡ್ತಾ ಇದ್ದಾಳೆ. ಆದ್ರೆ ಮೇಘನಾ ಭಯದಿಂದ ವಾಪಸ್ ಅಲ್ಲಿಗೆ ಹೋಗ್ತಾನೆ ಇಲ್ಲ. ಇವಳು ಇಲ್ಲಿಂದ ತಪ್ಸ್ಕೊಂಡು ಹೋಗೋದಕ್ಕೆ ಟ್ರೈ ಮಾಡ್ತಾ ಇದ್ದಾಳೆ. ಹಂಗೆ ಇವಳು ತಪ್ಸ್ಕೊಂಡು ಹೋಗ್ತಾ ಇದ್ದಾಳೆ. ಅಷ್ಟರಲ್ಲಿ ಕಾಲೇಜ್ನಲ್ಲಿ ಲೈಟ್ಸ್ ಏನಿರುತ್ತೋ ಅದೆಲ್ಲ ಫ್ಲಿಕರ್ ಆಗೋದಕ್ಕೆ ಪ್ರಾರಂಭ ಆಯಿತು. ಲೈಟ್ಸ್ ಎಲ್ಲ ಆನ್ ಆಫ್ ಆನ್ ಆಫ್ ಆಗ್ತಾ ಇದೆ. ಭಯದಿಂದ ಇವಳು ಆ ಕಡೆ ಈ ಕಡೆ ಹೋಗ್ತಾ ಇದ್ದಾಳೆ. ಅಚಾನಕ್ಕಾಗಿ ಯಾರು ಅಲ್ಲಿಂದ ಕಾಲು ಎಳಿತಾ ಎಳಿತಾ ಬರ್ತಾ ಇದ್ದಾರೆ. ಯಾರು ಅಂತ ಇವಳು ಆ ಕಡೆ ನೋಡ್ತಾಳೆ. ನೋಡಿದ ತಡ ಯಾವುದೋ ಒಬ್ಬ ವೃದ್ಧ ವ್ಯಕ್ತಿ ಆ ಕಡೆನೇ ಬರ್ತಾ ಇದ್ದಾನೆ. ಇವಳು ಭಯ ಪಟ್ಕೊಂಡು ಅವನ ಕಡೆ ಹೋಗ್ಬೇಕು, ಸಹಾಯ ಕೇಳಬೇಕು ಅಂತ ಇವಳು ಅಲ್ಲಿ ಓಡೋಗ್ತಾಳೆ. ಓಡೋದಾಗ ಆ ವ್ಯಕ್ತಿ ವಿಚಿತ್ರವಾಗಿ ಇವಳನ್ನೇ ನೋಡ್ತಾ ಸ್ಮೈಲ್ ಮಾಡ್ತಾ ಇರ್ತಾನೆ. ಇವಳನ್ನ ಕಾಲಿಂದ ತಲೆವರೆಗೂ ಗುರಾಯಿಸಿ ನೋಡಿ ವಿಚಿತ್ರವಾಗಿ ಸ್ಮೈಲ್ ಮಾಡ್ತಾ, ಏನಾಯ್ತು, ನೀನ್ ಯಾಕೆ ಇಲ್ಲಿಗೆ ಬಂದಿದ್ಯಾ, ನೀನ್ ಯಾರು, ಇಷ್ಟೆಲ್ಲ ಡೀಟೇಲ್ಸ್ ಎಲ್ಲ ಕೇಳಿದಾಗ ಮೇಘನಾಗ ಈಗ ಮತ್ತೆ ಭಯ ಆಯ್ತು. ಯಾಕೆ ಅಂದ್ರೆ ಈ ವ್ಯಕ್ತಿ ಯಾರು ಅಂತ ಇವಳಿಗೆ ಗೊತ್ತಿಲ್ಲ. ಆದ್ರೆ ಇವಳು ಇಲ್ಲಿಗೆ ಯಾಕೆ ಬಂದಿದ ಅಂತ ಗೊತ್ತಾದ್ರೆ ಆಗೋ ಅನಾಹುತ ಇದಕ್ಕಿಂತ ಭಯಾನಕ ಆಗ್ಬೋದು ಅಂತ ಅವಳು ಮನಸ್ಸಲ್ಲಿ ಯೋಚನೆ ಮಾಡ್ತಾ ಇದ್ಲು. ಇವಳು ಏನಿಲ್ಲ, ನಾನು ಹಂಗೆ ಸುಮ್ಮನೆ ಬಂದೆ, ಸುಮ್ಮನೆ ಬಂದಿದ್ದೀನಿ ಅಂತ ಇಷ್ಟೇ ಹೇಳ್ತಾ ಇದ್ದಾಳೆ. ಇಷ್ಟು ಹೇಳಿದ್ದೆ ತಡ ಆ ವ್ಯಕ್ತಿ ಏನ್ ಮಾಡ್ತಾನೆ, ತನ್ನ ಕೈಯಲ್ಲಿರೋ ಕೋಲೇನಿದೆ ಅದರಿಂದ ಇವಳಿಗೆ ಬಲವಾಗಿ ಹೊಡಿತಾನೆ. ಹೊಡೆದಿದ್ದ ತಕ್ಷಣ ಇವಳು ಏನ್ ಮಾಡ್ತಾಳೆ, ಜೋರಾಗಿ ಕಿರ್ಚ್ಕೊಂಡು ಅಲ್ಲೇ ನೆಲದ ಮೇಲೆ ಬೀಳ್ತಾಳೆ. ಆದ್ರೆ ಆಶ್ಚರ್ಯ ಅಂದ್ರೆ ಅವನೇನು ಹೊಡೆದಿದ್ನೋ ಆ ಪೆಟ್ಟು ಇವಳಿಗೆ ಸ್ವಲ್ಪನೂ ಹತ್ತಿರ್ಲಿಲ್ಲ. ಇದರಿಂದ ಮೇಘನಾಗೂ ಆಶ್ಚರ್ಯ ಆಗುತ್ತೆ. ಆದ್ರೆ ಏನಾದ್ರೂ ಇರ್ಲಿ, ನಾನು ಇಲ್ಲಿಂದ ತಪ್ಸ್ಕೊಂಡು ಹೋಗ್ಬೇಕು ಅಂತ ಮೇಘನಾ ಮತ್ತೆ ಓಡಿ ಹೋಗ್ತಾ ಇದ್ದಾಳೆ. ಇನ್ನೇನು ಓಡಿ ಹೋಗಿ ಒಂದು ಜಾಗದಲ್ಲಿ ನಿಂತ್ಕೋತಾಳೆ. ಗೋಡೆ ಮೇಲೆ ಯಾವುದೋ ನೆರಳು ವಿಚಿತ್ರವಾಗಿ ಕಾಣ್ತಾ ಇತ್ತು. ಇವಳು ಅಲ್ಲಿ ನೋಡಿ ಮತ್ತೆ ಭಯ ಪಟ್ಕೊಂಡು ಮತ್ತೆ ಅಲ್ಲಿಂದ ಓಡೋಗ್ತಾಳೆ. ಓಡೋದಾಗ ಇವಳು ಮುಂದೆ ಯಾವುದೋ ಒಂದು ಹುಡುಗಿ ಬಂದು ನಿಂತಿರ್ತಾಳೆ. ಅದರಿಂದ ಇವಳು ಮತ್ತೆ ಭಯ ಪಟ್ಕೊಂಡು ಯಾರು ನೀನು ಯಾರು ನೀನು ಅಂತ ಹಂಗೆ ಸ್ವಲ್ಪ ಹಿಂದೆ ಹೋಗ್ತಾ ಇದ್ದಾಳೆ. ಅವಳೇನು ಸ್ವಲ್ಪ ತಲೆ ಮೇಲೆ ಎತ್ತಿ ಇವಳನ್ನೇ ನೋಡಿ ಮತ್ತೆ ಸ್ಮೈಲ್ ಮಾಡ್ತಾಳೆ. ಇವಳಿಗೆ ಮತ್ತೆ ಭಯ ಆಯಿತು. ಅಲ್ಲಿಂದ ಮತ್ತೆ ಓಡೋಗೋದಕ್ಕೆ ಟ್ರೈ ಮಾಡಿದ್ದೆ ತಡ, ಇವಳು ಕಾಲೆಡವಿ ಕೆಳಗೆ ಬೀಳ್ತಾಳೆ. ಕಾಲೆಡವಿ ಕೆಳಗೆ ಬಿದ್ದಾಗ ಇವಳು ಮುಂದೆ ಯಾರೋ ಕೂತಿದ್ದಾರೆ. ಯಾರು ಅಂತ ಇವಳು ತಲೆ ಎತ್ತಿ ಮೇಲೆ ನೋಡಿದಾಗ ಕುಂತಿದ್ದು ಬೇರೆ ಯಾರು ಅಲ್ಲ, ಶ್ರುತಿ ಕುಂತಿದ್ಲು. ಅವಳು ಒಂದ್ ರೀತಿ ವಿಚಿತ್ರವಾಗಿ ಕಣ್ಣನ್ನ ಓಪನ್ ಮಾಡಿ ಇವಳನ್ನ ನೋಡಿ ಸ್ಮೈಲ್ ಮಾಡ್ತಾ ಇದ್ದಾಳೆ. ಹಂಗೆ ಸ್ವಲ್ಪ ನಾಲಿಗೆ ಓಪನ್ ಮಾಡಿ ವಿಚಿತ್ರವಾಗಿ ಆಡ್ತಾ ಇದ್ಲು. ಅಂದ್ರೆ ನಾಲಿಗೆ ಓಪನ್ ಮಾಡಿ ಅವಳು ಈ ರೀತಿ ಹೋಗಿ ಟ್ರೈ ಮಾಡ್ತಾ ಇದ್ಲು ಅಂದ್ರೆ ಈ ಮುಂದೆ ಕೂತಿರೋದು ಮನುಷ್ಯ ಅಲ್ಲ, ಯಾವುದೋ ಒಂದು ಸಿಹಿಯಾದ ಆಹಾರ ಇರಬೇಕೇನೋ, ಅದನ್ನ ನಾನು ಈಗಲೇ ತಿನ್ಬೇಕು. ಸೊ ಜಾಸ್ತಿ ಹಸಿವಾದಾಗ ಯಾವ ರೀತಿ ನಾವು ಊಟ ನೋಡಿದಾಗ ಮಾಡ್ತೀವೋ, ನಮ್ಮ ಇಷ್ಟವಾದ ಫೇವ್ರೆಟ್ ಡಿಶ್ ನೋಡಿದಾಗ ನಾವು ಯಾವ ರೀತಿ ಮಾಡ್ತೀವೋ ಅದೇ ರೀತಿ ಇಲ್ಲಿ ಶ್ರುತಿ ಮಾಡ್ತಾ ಇದ್ಲು. ಇದರಿಂದ ಭಯ ಪಟ್ಕೊಂಡು ಮೇಘನಾ ಮತ್ತೆ ಅಲ್ಲಿಂದ ಓಡೋಗೋದಕ್ಕೆ ಪ್ರಯತ್ನ ಪಡ್ತಾಳೆ. ಓಡಿ ಹೋಗಿದ್ದೆ ತಡ, ಮುಂದೆ ಯಾರೋ ಒಬ್ಬ ವ್ಯಕ್ತಿ ಬರ್ತಾನೆ. ಇವಳು ಭಯ ಪಟ್ಕೊಂಡು ಯಾರು ಅಂತ ಸ್ವಲ್ಪ ಭಯದಿಂದ ನೋಡ್ತಾ ಇದ್ದಾಳೆ. ಯಾಕೆಂದ್ರೆ ಇಲ್ಲಿ ಈಗ ಅವಳು ನೋಡ್ತಾ ಇರೋ ಪ್ರತಿಯೊಂದು ಘಟನೆ ಕೂಡ ಭಯಾನಕವಾಗಿ ಇತ್ತು. ಯಾವುದೋ ಒಬ್ಬ ವೃದ್ಧ ವ್ಯಕ್ತಿ ಇರ್ಬೋದು ಅಥವಾ ಇವಳ ಸ್ನೇಹಿತೆ ಶ್ರುತಿನೇ ಇರ್ಬೋದು, ಅವಳು ಕೂಡ ಇಲ್ಲಿಗ ಭಯಾನಕವಾಗಿ ಕಾಣ್ತಾ ಇದ್ದಾಳೆ. ಸೊ ಈಗ ಏನ್ ಮಾಡ್ತಾಳೆ ಇವಳು, ಆ ಬರ್ತಾ ಇರೋ ವ್ಯಕ್ತಿ ಮುಂದೆ ನಾನು ಹೋಗ್ಲೋ ಬೇಡವೋ ಅಂತ ಇವಳು ನಿಧಾನವಾಗಿ ಸ್ವಲ್ಪ ಅವಿತು ಕೂತ್ಕೋತಾಳೆ. ಅಷ್ಟರಲ್ಲಿ ಯಾರೋ ಸೀಟಿ ಹೊಡೆದ್ರು ಸೌಂಡ್ ಬರುತ್ತೆ. ಯಾರಿದ್ದೀರಾ ಇಲ್ಲಿ, ಒಳಗೆ ಯಾರಿದ್ದೀರಾ ಅಂತ ಜೋರಾಗಿ ಶಬ್ದ ಬರ್ತಾ ಇರುತ್ತೆ. ಇವಳು ಭಯ ಪಟ್ಕೊಂಡು ನಾ ಇಲ್ಲೇ ಅವತ್ತು ಕೂತ್ಕೋಬೇಕು ಅಂತ ಇವಳು ಟ್ರೈ ಮಾಡ್ತಾ ಇದ್ದಾಳೆ. ಅಷ್ಟರಲ್ಲಿ ಇವಳು ಮುಂದೆ ಒಬ್ಬ ವ್ಯಕ್ತಿ ಬರ್ತಾನೆ. ಬಂದಿರೋದು ಬೇರೆ ಯಾರೋ ಅಲ್ಲ ಸ್ನೇಹಿತರೆ, ಈ ಕಾಲೇಜಿನ ಸೆಕ್ಯೂರಿಟಿ ಗಾರ್ಡ್ ಆಗಿದ್ದ. ನೀನೇನ್ ಮಾಡ್ತಾ ಇದ್ದಿಲ್ಲ ಅಂತ ಸ್ವಲ್ಪ ರ್ಯಾಶ್ ಆಗಿ ಮಾತಾಡ್ತಾನೆ. ಮಾತಾಡಿದಾಗ ಇವು ಭಯದಿಂದ ನಡುಗ್ತಾ ಏನೇನೋ ಹೇಳ್ತಾವೆ. ಆದ್ರೆ ಇವನಿಗೇನೂ ಅರ್ಥ ಆಗೋದಿಲ್ಲ. ಇಷ್ಟೊತ್ತಲ್ಲಿ ಇಲ್ಲಿ ಬರಬಾರ್ದು, ಗೊತ್ತಿಲ್ಲ ನಿಮ್ಗೆ ಅಂತ ಇವನೇನೋ ಹೊರಗೆ ಕರ್ಕೊಂಡು ಹೋಗ್ತಾನೆ. ಹೊರಗೆ ಕರ್ಕೊಂಡು ಹೋಗಿದ್ದೆ ತಡ, ನಿಮ್ ತಮ್ಮದೇ ನಂಬರ್ ಕೊಡು ಅಂತ ಕೇಳ್ತಾನೆ. ಕೇಳಿದಾಗ ಇವಳು ಭಯದಿಂದ ಕೊಡ್ತಾಳೆ. ಕೊಟ್ಟಾದ್ಮೇಲೆ ಸೆಕ್ಯೂರಿಟಿ ಕಾಲ್ ಮಾಡಿ ನಡೆದಿರೋ ಎಲ್ಲ ವಿಷಯನೂ ಹೇಳ್ತಾನೆ. ಸೊ ಈ ರೀತಿ ನಿಮ್ಮ ಮಗಳು ಈ ಸಮಯದಲ್ಲಿ ಈ ಕಾಲೇಜಿಗೆ ಬಂದಿದ್ದಾಳೆ, ಯಾಕೆ ಬಂದಿರ ಅಂತ ನೀವೇ ಬಂದು ಕೇಳಿ, ಅವಳು ನನಗೇನು ಹೇಳ್ತಾ ಇಲ್ಲ ಅಂತ. ಅವಾಗ ಈ ಪೇರೆಂಟ್ಸಿಗೂ ಕೂಡ ಸ್ವಲ್ಪ ಶಾಕ್ ಆಯ್ತು. ಅವರು ಬೇಗ ಬೇಗನೆ ಅಲ್ಲಿಗೆ ಬರ್ತಾರೆ. ಬಂದಾಗ ಇವಳು ಭಯದಿಂದ ನಡುಗ್ತಾ ಇದ್ಲು. ಏನ್ ಹೇಳ್ಬೇಕು ಅಂತ ಇವ್ರಿಗೆ ಏನೂ ಅರ್ಥ ಆಗ್ತಾ ಇಲ್ಲ. ಸುಮ್ಮನೆ ತನ್ನ ತಾಯಿನ ಅಪ್ಕೊಂಡು ಅಳೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಏನಾಯ್ತು ಅಂತ ಇವ್ರ ತಾಯಿಗೂ ಅಥವಾ ತಂದೆಗೂ ಏನೂ ಅರ್ಥನೇ ಆಗ್ತಾ ಇಲ್ಲ. ಸೆಕ್ಯೂರಿಟಿ ಕೇಳ್ತಾರೆ ಏನಾಯ್ತು ಅಂತ. ಅವನು ಕೂಡ ಸರಿಯಾಗಿ ಏನು ಹೇಳೋದಿಲ್ಲ. ಒಳಗಿಂದ ಏನೋ ಶಬ್ದ ಬರ್ತಾ ಇತ್ತು, ಅದಕ್ಕೋಸ್ಕರ ನಾನು ಒಳಗೆ ಹೋಗಿ ನೋಡಿದಾಗ ನಿಮ್ಮ ಮಗಳು ಅಲ್ಲಿ ಕೂತಿದ್ಲು ಅವತ್ಕೊಂಡು, ಯಾಕೆ ಅಂತ ನಮ್ಗೆ ಗೊತ್ತಿಲ್ಲ, ಏನು ಅಂತ ನೀವೇ ವಿಚಾರಿಸ್ಕೊಳ್ಳಿ ಅಂತ ಅವನು ಸ್ವಲ್ಪ ನಾರ್ಮಲ್ ಆಗಿ ಎಲ್ಲ ಹೇಳ್ತಾನೆ. ಸೊ ಇವನು ಈ ರೀತಿ ಹೇಳಿದಾಗ ಅವ್ರೇನು ಮಾಡ್ತಾರೆ, ಆಯಿತು ಸರಿ ಅಂತ ಮಗಳನ್ನ ಕರ್ಕೊಂಡು ಹೋಗ್ತಾರೆ. ಮಗಳನ್ನ ಕರ್ಕೊಂಡೋಗಿ ಎಲ್ಲ ವಿಚಾರಿಸ್ತಾರೆ. ಆವಾಗ ಮಗಳು ಭಯದಿಂದ ನಡೆದಿರೋ ಎಲ್ಲ ವಿಷಯನ ಹೇಳ್ತಾಳೆ. ಆವಾಗ ಈ ಪೇರೆಂಟ್ಸು ಕೂಡ ಆಶ್ಚರ್ಯ ಆಯಿತು. ಹಾಗಾದರೆ ಶ್ರುತಿ ಎಲ್ಲಿದ್ದಾಳೆ ಈಗ, ಅವನು ಅಲ್ಲೇ ಬಿಟ್ಟು ಬಂದಿದೆ ಅಂತ ಕೇಳಿದಾಗ ಮೇಘನಾ ಭಯದಿಂದ ಹ್ಞೂ ಅಮ್ಮ ಅಂದಾಗ ಅವರು ಕೂಡ ತುಂಬ ಬೇಜಾರಾಗುತ್ತೆ. ಆದರೆ ಇಂಥ ಸಿಚುವೇಶನ್ನಲ್ಲಿ ಮಗಳು ಉಳಿದು ಬಂದಿರೋದು ಹೆಚ್ಚಿನ ಮಾತು ಅಂತ ಇವರು ಸುಮ್ಮನೆ ಕೂತ್ಕೋತಾರೆ. ಮಾರನೇ ದಿನ ಒಂದು ನ್ಯೂಸ್ ಬರುತ್ತೆ, ಎಕ್ಸಾಮ್ ಪೋಸ್ಟ್ಪೋನ್ ಆಗಿದೆ ಅಂತ. ಇದರಿಂದ ಮೇಘನಾಗೂ ಆಶ್ಚರ್ಯ ಆಗುತ್ತೆ. ಯಾಕೆಂದರೆ ಎಕ್ಸಾಮ್ ಪೋಸ್ಟ್ಪೋನ್ ಯಾಕೆ ಮಾಡಿದ್ದಾರೆ, ಶ್ರುತಿ ಏನಾದರೂ ಅನಾಹುತ ಆಗಿರ್ಬೋದಾ ಅಂತ ಇವಳು ಭಯ ಪಟ್ಕೊಂಡು ಕಾಲೇಜ್ ಹೋಗ್ತಾಳೆ. ಅಲ್ಲಿ ಹೋಗಿ ನೋಡಿದಾಗ ಅಲ್ಲಿ ಒಬ್ಬ ವ್ಯಕ್ತಿ ಮೃತಪಟ್ಟಿದ್ದ. ಯಾರು ಅಂತ ಇವಳು ನಿಧಾನವಾಗಿ ಹೋಗಿ ನೋಡ್ತಾಳೆ. ಅಲ್ಲಿ ಮೃತಪಟ್ಟಿದ್ದು ಬೇರೆ ಯಾರೂ ಅಲ್ಲ, ಸೆಕ್ಯೂರಿಟಿ ಗಾರ್ಡ್ ಆಗಿದ್ದ. ಇದರಿಂದ ಮೇಘನಾಗೂ ತುಂಬ ಆಶ್ಚರ್ಯ ಆಯಿತು. ಅಷ್ಟರಲ್ಲಿ ಮೇಘನಾಗೊಂದು ಕಾಲ್ ಬರುತ್ತೆ. ಕಾಲ್ ಯಾರ್ದು ಅಂತ ಇವಳು ನೋಡ್ತಾಳೆ. ಶ್ರುತಿ ಕಾಲ್ ಆಗಿತ್ತು. ಇವಳು ಭಯದಿಂದಾನೇ ಕಾಲ್ನ ರಿಸೀವ್ ಮಾಡ್ತಾಳೆ. ಹಾಂ ಹಲೋ ಶ್ರುತಿ, ಏನು ಹೇಳು ಅಂದಾಗ ಶ್ರುತಿ ಹೇಳ್ತಾಳೆ, ಮೇಘನಾ ಏನೋ ಎಕ್ಸಾಮ್ ಪೋಸ್ಟ್ಪೋನ್ ಆಗಿದೆ ಅಂತೆ, ನಿಜಾನಾ ಅಂತ. ಅವುಗಳು ಭಯದಿಂದ ಹಾಂ ಹೌದು, ನೀನು ಎಲ್ಲಿದೆಯಾ ಅಂತ. ಇಲ್ಲ ನಾನು ಈಗ ತಾನೇ ಬರ್ತಾ ಇದ್ದೀನಿ, ನಾನು ಈಗ ತಾನೇ ಸುದ್ದಿ ಬಂತು, ನೀನು ಎಲ್ಲಿದೆಯಾ ಅಂತ ಕೇಳಿದಾಗ ಮೇಘನಾ ಭಯದಿಂದ ನಾನು ಕಾಲೇಜ್ ಹತ್ರ ಇದ್ದೀನಿ. ಆ ಸರಿ ವೇಟ್ ಮಾಡಿ ನಾನು ಬರ್ತೀನಿ ಅಂತ ಅವಳು ನಾರ್ಮಲ್ ಆಗೇ ಬರ್ತಾಳೆ. ಅವಳು ಬಂದಾಗ ಮೇಘನಾಗ ಆಶ್ಚರ್ಯ ಆಗುತ್ತೆ. ಯಾಕೆಂದರೆ ನಿನ್ನೆ ಅಂಥ ಭಯಾನಕ ಘಟನೆ ನೋಡಿ ಆದಮೇಲೆ ಕೂಡ ಶ್ರುತಿ ನಾರ್ಮಲ್ ಆಗಿ ಹೇಗೆ ಬಿಹೇವಿಯರ್ ಮಾಡೋದಕ್ಕೆ ಸಾಧ್ಯ. ಅದಕ್ಕೋಸ್ಕರ ಮೇಘನಾ ತನ್ನ ಮನಸ್ಸಲ್ಲೂ ಡೌಟ್ನ ಕೇಳೇ ಬಿಡ್ತಾಳೆ. ಶ್ರುತಿ, ನಿನ್ನೆ ಆಗಿರೋ ಘಟನೆಯಿಂದ ನಿನ್ಗೇನು ಭಯ ಆಗಿಲ್ವಾ ಅಂತ. ಶ್ರುತಿ ಆಶ್ಚರ್ಯದಿಂದ, ನಿನ್ನೆ ಆಗಿರೋ ಘಟನೆ ಯಾವ ಘಟನೆ ಬಗ್ಗೆ ಹೇಳ್ತಾ ಇದೆಯಾ ನೀನು? ಸಾರಿ, ನಾನು ನಿನ್ನೆ ನಿನ್ನ ಜೊತೆ ಬರ್ಬೇಕಂತಿದ್ದೆ, ಆದರೆ ನಂಗೆ ಬರೋದಕ್ಕಾಗಲಿಲ್ಲ, ಸ್ವಲ್ಪ ಕೆಲಸ ಆಯಿತು, ನಾನು ಸ್ವಲ್ಪ ಹೊರಗೆ ಹೋಗಿದ್ಯಾ ಅಂತ ಹೇಳ್ತಾಳೆ. ನೀನು ಹೊರಗೆ ಹೋಗಿದ್ಯಾ, ಎಲ್ಲಿ ಹೋಗಿದ್ದೆ ಅಂದಾಗ, ಇಲ್ಲ ಇಲ್ಲೇ ನಮ್ಮ ರಿಲೇಟಿವ್ ಒಬ್ಬರು ಫಂಕ್ಷನ್ ಇತ್ತು, ನಾನು ಆ ಫಂಕ್ಷನ್ಗೆ ಹೋಗಿದ್ದೆ, ಸೊ ಅದಕ್ಕೋಸ್ಕರ ಸಾರಿ ನನಗೆ ಬರೋದಕ್ಕಾಗಲಿಲ್ಲ ಅಂತ ಶ್ರುತಿ ಹೇಳ್ತಾಳೆ. ಇಷ್ಟು ಹೇಳಿದ್ದೆ ತಡ ಮೇಘನಾಗ ಆಶ್ಚರ್ಯ ಆಯಿತು. ಯಾಕೆಂದರೆ ನಿನ್ನೆ ಶ್ರುತಿ ಮತ್ತು ಮೇಘನಾ ಇಬ್ಬರು ಸೇರಿ ಕಾಲೇಜ್ನಲ್ಲಿ ಹೋಗಿದ್ರು, ಇಬ್ಬರು ಸೇರಿ ಕ್ವಶನ್ ಪೇಪರ್ ಹುಡುಕ್ತಾ ಇದ್ರು. ಹಾಗಾದರೆ ಶ್ರುತಿ ಇವಳ ಜೊತೆ ಬಂದೇ ಇಲ್ಲ ಅಂದಮೇಲೆ ಇವಳ ಜೊತೆ ಕಾಲೇಜ್ವರೆಗೂ ಬಂದಿದ್ಯಾರು? ಮೇಘನಾ ತಲೆಯಲ್ಲಿ ಇದೇ ಕ್ವಶನ್ ಓಡ್ತಾ ಇತ್ತು. ಅವಾಗ ಮೇಘನಾ ಮತ್ತೆ ಡೌಟಿಂದ, ನೀನು ನಾನು ಕಾಲ್ ಮಾಡಿದ್ದೆ, ನೀನು ಕಾಲ್ ರಿಸೀವ್ ಮಾಡಿದ್ಯಾ ಅಂತ ಇನ್ನೇನು ಮೊಬೈಲ್ ತೆಗೆದು ಕಾಲ್ ಲಿಸ್ಟ್ ತೋರಿಸ್ಬೇಕು. ಕಾಲ್ ಲಿಸ್ಟಲ್ಲಿ ಕೂಡ ಶ್ರುತಿಗೆ ಇವಳು ಕಾಲ್ ಮಾಡಿರಲಿಲ್ಲ. ಹಾಗಿದ್ರೆ ಇವಳ ಜೊತೆ ಬಂದಿದ್ಯಾರು ಅಂತ ಇವಳು ಇದನ್ನೇ ಯೋಚನೆ ಮಾಡ್ತಾ ಒಂದು ಜಾಗದಲ್ಲಿ ಹೋಗಿ ಕೂತ್ಕೋತಾಳೆ. ಅವಾಗ ಶ್ರುತಿ ಕೇಳ್ತಾಳೆ, ಏನಾಯ್ತು ಮೇಘನಾ, ನಿನ್ನೆ ಏನಾಯ್ತು, ನಾನು ನಿನ್ಗೆ ಬರೋದಕ್ಕಾಗಲಿಲ್ಲ ಅಂತ ಬೇಜಾರಾಯ್ತಾ ನಿನಗೆ ಅಂತ ಇವಳು ಕೇಳಿದಾಗ, ಹಾಗೇನಿಲ್ಲ ಅಂತ ನಿನ್ನೆ ನಡೆದಿರೋ ಎಲ್ಲ ಘಟನೆಯನ್ನು ಹೇಳ್ತಾಳೆ. ಅವಾಗ ಶ್ರುತಿ ಆಶ್ಚರ್ಯದಿಂದ, ಇಷ್ಟೆಲ್ಲ ಆಯ್ತಾ, ಅಲ್ಲ ನಿನ್ನೆ ನಾನು ನಿನ್ನ ಜೊತೆ ಬಂದೇ ಇಲ್ಲ, ಮತ್ತು ನೀನು ಯಾರ ಜೊತೆ ಹೋಗಿದ್ದೆ?
ಅದು ಕೂಡ ಮೇಘನಾ ಗೊತ್ತಿಲ್ಲ. ಅವಳ ಜೊತೆ ಬಂದಿರೋದು ಯಾವುದೋ ಒಂದು ಭೂತನ ಅಥವಾ ಇವಳ ಭ್ರಮೆನ, ಭ್ರಮೆ ಆಗಿದ್ರೆ ಸೆಕ್ಯೂರಿಟಿ ಗಾರ್ಡ್ ಹೇಗೆ ಮೃತಪಟ್ಟ ಅಂತ ಇವ್ರು ಯೋಚನೆ ಮಾಡ್ತಿರ್ಬೇಕಾದ್ರೆ ಯಾರೋ ಮಾತಾಡೋದನ್ನ ಇವ್ರು ಕೇಳಿಸ್ಕೊತಾರೆ. ನಾನು ಮೊದಲಿಂದ ಹೇಳ್ತಾ ಇದ್ದೆ, ಈ ಕಾಲೇಜ್ ಸರಿ ಇಲ್ಲ, ಈ ಕಾಲೇಜ್ ಹಾಂಟೆಡ್ ಅಂತ. ಈ ರೀತಿ ಯಾರೋ ಮಾತಾಡೋದನ್ನ ಇವ್ರು ಕೇಳಿಸ್ಕೊತಾರೆ. ಇವ್ರು ಕೇಳಿಸ್ಕೊಂಡಾಗ ಇವ್ರು ಏನ್ ಮಾಡ್ತಾರೆ, ನೀವೇನ್ ಹೇಳ್ತಾ ಇದ್ರಿ ಕಾಲೇಜ್ ಬಗ್ಗೆ ಅಂತ. ಅವಾಗ ಇವ್ರು ಹೇಳ್ತಾರೆ, ನಾವೊಂದು ವಿಷಯ ಹೇಳ್ತೀನಿ, ಯಾರಿಗೂ ಹೇಳಬಾರ್ದು ಅಂತ. ಆ ಹೇಳಿ ಅಂದಾಗ ಅವಾಗ ಅವ್ರು ಹೇಳ್ತಾರೆ, ಸುಮಾರು ಈಗಿಂದ 8 ವರ್ಷಗಳ ಹಿಂದೆ ಈ ಕಾಲೇಜ್ನಲ್ಲಿ ಒಂದು ಹುಡುಗಿ ಇದ್ಲು, ಅವಳ ಹೆಸರು ಅನನ್ಯ ಅಂತ. ಅವಳು ಇದೇ ಕಾಲೇಜ್ನಲ್ಲಿ ಓದ್ತಾ ಇದ್ಲು. ಆದ್ರೆ ಒಂದು ದಿನ ಅವಳ ಮೇಲೆ ಅಪವಾದ ಬರುತ್ತೆ. ಏನಂದ್ರೆ, ಅವಳು ಕ್ವಶನ್ ಪೇಪರ್ ಲೀಕ್ ಮಾಡಿದಾಳೆ, ಕ್ವಶನ್ ಪೇಪರ್ ಕದ್ದು ಅವಳು ಮಾರಾಟ ಮಾಡ್ತಾ ಇದ್ದಾಳೆ ಅಂತ. ಈ ರೀತಿಯಾಗಿ ಸುದ್ದಿ ಬರಬೇಕಾದ್ರೆ ಅನನ್ಯಗೆ ತುಂಬಾ ಬೇಜಾರಾಗ್ತಾ ಇತ್ತು. ಆಮೇಲೆ ಈ ಕಾಲೇಜ್ನಲ್ಲಿ ಇದ್ದಂತ ಈ ಸೆಕ್ಯೂರಿಟಿ ಇವನ್ ಜೊತೆ ಮತ್ತೊಬ್ಬ ಇಲ್ಲಿ ಪ್ಯೂನ್ ಇದ್ದ, ಅವನು ಸ್ವಲ್ಪ ಏಜ್ಡ್ ವ್ಯಕ್ತಿ ಇದ್ದ. ಅವನು ಏನ್ ಮಾಡ್ತಾ ಇದ್ದ ಅಂದ್ರೆ, ನಿನ್ ಮೇಲೆ ಏನು ಅಪವಾದ ಬಂದಿದೆಯೋ ಅದೆಲ್ಲ ನಾವು ಸುಳ್ಳು ಅಂತ ನಾವು ಪ್ರೂವ್ ಮಾಡ್ತೀವಿ, ನಾವು ಹೇಳ್ದಾಗ ನೀವು ಮಾಡಬೇಕು ಅಂತ. ಅವಾಗ ಅವಳು ಏನು ಅಂತ ಕೇಳಿದಾಗ ಅವರು ಒಂದು ತುಂಬಾ ಅಸಹ್ಯವಾದ ಒಂದು ಷರ್ತನ ಇಡ್ತಾರೆ. ಇದನ್ನ ಅವಳು ಒಪ್ಕೊಳ್ಳೋದಿಲ್ಲ. ಆಮೇಲೆ ಇವ್ರೇನ್ ಮಾಡ್ತಾರೆ, ನೀನು ಒಪ್ಕೊಳ್ಳೇಬೇಕು ಅಂತ ಇವಳ ಮೇಲೆ ಮತ್ತಷ್ಟು ಪ್ರೆಷರ್ನ ಹಾಕಿದಾಗ ಇವಳೇನ್ ಮಾಡ್ತಾಳೆ, ಒಂದಿನ ಪ್ರಿನ್ಸಿಪಲ್ ರೂಮ್ನಲ್ಲಿ ಹೋಗಿ ಆತ ಕೂತಿರ್ತಾಳೆ ಸಂಜೆ ಸಮಯದಲ್ಲಿ ಎಲ್ರು ಹೋದಾಗ. ಯಾಕಂದ್ರೆ ಕ್ವಶನ್ ಪೇಪರ್ ಲೀಕ್ ಆಗಿದ್ದು ಅಲ್ಲೇ, ಇವಾಗ ಅಲ್ಲಿ ಏನಾದ್ರು ಸಿಗ್ಬೋದು ಅಂತ ಅಲ್ಲೇ ಹೋಗಿ ಹುಡುಕ್ತಾ ಅಲ್ಲೇ ಆತ ಕೂತಿರ್ತಾಳೆ. ಅವಾಗ ಈ ಸೆಕ್ಯೂರಿಟಿ ಮತ್ತು ಇನ್ನೊಬ್ಬ ಇಲ್ಲಿ ಪ್ಯೂನ್ ಇದ್ನು, ಅವರು ಇವನ್ನ ತುಂಬಾ ಕೆಟ್ಟದಾಗಿ ನಡೆಸೋದಕ್ಕೆ ಪ್ರಯತ್ನ ಪಡ್ತಾರೆ. ಅವಾಗ ಇವಳೇನ್ ಮಾಡ್ತಾಳೆ, ತನ್ನ ಕೈಯಲ್ಲಿ ಸಿಕ್ಕಿರೋದನ್ನ ಆ ಪ್ಯೂನಿಗೆ ಹೊಡೆದಾಗ ಅವನ ಕಾಲೇನೋ ಕ್ರ್ಯಾಕ್ ಆಯ್ತು, ಅವನು ಅಲ್ಲೇ ಕೆಳಗೆ ಬಿದ್ದ. ಈ ಸೆಕ್ಯೂರಿಟಿ ಏನಿರ್ತಾನೋ, ನೀನ್ ಹೀಗ್ ಮಾಡಿದೆ ಅಂತ ಅವಳನ್ನ ತುಂಬಾ ಚೆನ್ನಾಗಿ ಹೊಡಿತಾನೆ. ಇನ್ನೇನು ಅವಳನ್ನ ಇವನು ಹೊಡಿತಾ ಇದ್ನೋ ಆ ಹೊಡೆಯೋ ಏಟಿಗೆ ಆ ಹುಡುಗಿ ಅಲ್ಲೇ ಮೃತಪಟ್ರು. ಸೊ ಇದರಿಂದ ಸೆಕ್ಯೂರಿಟಿ ಗಾರ್ಡ್ ಭಯ ಪಟ್ಕೊಂಡು ಅವನೇನ್ ಮಾಡ್ತಾನಂದ್ರೆ, ಈ ವಯಸ್ಸಾದ ವ್ಯಕ್ತಿ ಜೊತೆ ಸೇರ್ಕೊಂಡು ಈ ಆಫೀಸ್ನಲ್ಲಿರುವ ಫ್ಯಾನ್ಗೆ ಸೊ ಇವಳ ಕುತ್ತಿಗೆಗೆ ಹಗ್ಗ ಹಾಕ್ತಾನೆ. ಸೊ ಏನು ಅಂತ ನಿಮ್ಗೆ ಅರ್ಥ ಆಗಿರ್ಬೋದು. ಈ ರೀತಿ ಮಾಡಿ ಸೂಸೈಡ್ ಅಂತ ಇವರು ಒಂದು ಸುಳ್ಳು ಸುದ್ದಿನ ಹುಟ್ಟಿಸ್ತಾರೆ. ಸ್ವಲ್ಪ ದಿನ ಆದ್ಮೇಲೆ ಪ್ಯೂನ್ ಏನ್ ಮಾಡ್ತಾನೆ, ಸಂಜೆ ಸಮಯದಲ್ಲಿ ಈ ಆಫೀಸ್ನಲ್ಲಿ ಬಂದಾಗ ಅವನು ಕೂಡ ಮಿಸ್ಟೀರಿಯಸ್ ಆಗಿ ಅಲ್ಲಿ ಹೆಣವಾಗಿ ಬಿದ್ದಿದ್ದ. ಆವಾಗಿಂದ ಸೆಕ್ಯೂರಿಟಿ ಇಲ್ಲಿ ಒಳಗ್ ಬರೋದಕ್ಕೆ ಹೆದರ್ತಾ ಇದ್ದ. ಆದ್ರೆ ಯಾಕೋ ಏನೋ ನಿನ್ನೆ ರಾತ್ರಿ ಇವನು ಒಳಗ್ ಹೋಗಿದ್ದ, ಯಾಕೆಂದ್ರೆ CCTV ಕ್ಯಾಮ್ರಾನಲ್ಲಿ ಅದು ಕರೆಕ್ಟಾಗಿ ರೆಕಾರ್ಡ್ ಆಗಿದೆ. ಈ ರೆಕಾರ್ಡ್ ಆಗಿರೋ ಶಬ್ದ ಕೇಳಿ ಮೇಘನಾಗೂ ತುಂಬಾ ಭಯ ಆಯ್ತು, ಯಾಕಂದ್ರೆ ಇವರು ಕೂಡ ಒಳಗ್ ಹೋಗಿದ್ರು. ಆದ್ರೆ ಇಲ್ಲಿ ಕೇವಲ ಸೆಕ್ಯೂರಿಟಿ ಬಗ್ಗೆ ಇವರು ಚೆಕ್ ಮಾಡಿದ್ದಾರೆ, ಯಾಕಂದ್ರೆ ಸೆಕ್ಯೂರಿಟಿ ಒಳಗ್ ಹೋಗಿದ್ದ, ಆಮೇಲೆ ಯಾರೋ ಇವನನ್ನ ಹೊಡಿತಾ ಇದ್ದಾರೆ, ತುಂಬಾ ಹೊಡಿತಾ ಇದ್ದಾರೆ ಅಂತ ಅದಂತೂ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಆದ್ರೆ ಯಾರು ಹೊಡಿತಾ ಇದ್ದಾರೆ ಅಂತ ಇಲ್ಲಿ ರೆಕಾರ್ಡ್ ಆಗಿಲ್ಲ.
ಆದರೆ ಸ್ವಲ್ಪ ಹೊತ್ತಾದ್ಮೇಲೆ ಅವನು ಅಲ್ಲೇ ಮೂರ್ಛೆ ತಪ್ಪಿ ಕೆಳಗೆ ಬಿದ್ದಿದ್ದ. ಆದರೆ ಈಗ ನೋಡಿದರೆ ಅವನ ಜೀವನೇ ಹೊರಟೋಗಿತ್ತು. ಇದನ್ನು ಕೇಳಿ ಮೇಘನಾಗೂ ಸ್ವಲ್ಪ ಶಾಕ್ ಆಯಿತು, ಸ್ವಲ್ಪ ಭಯ ಕೂಡ. ಯಾಕೆಂದರೆ CCTV ಕ್ಯಾಮ್ರಾನಲ್ಲಿ ಇವಳು ಕೂಡ ಸಿಗ್ಬೋದು. ಆದರೆ ಕಾಲೇಜ್ ಮ್ಯಾನೇಜ್ಮೆಂಟ್ನವ್ರು ಏನಿದಾರಲ್ಲ, ನಿನ್ನೆ ರಾತ್ರಿ ಆಗಿರೋ ಎಲ್ಲ ಘಟನೆನ ಅವರು ಪೂರ್ತಿಯಾಗಿ ಚೆಕ್ ಮಾಡ್ದೇ ಡಿಲೀಟ್ ಮಾಡಿ ಹಾಕ್ತಾರೆ. ಇದರಿಂದ ಮೇಘನಾ ಒಳಗೆ ಬಂದಿರೋದು ಯಾರಿಗೂ ಗೊತ್ತಾಗಲೇ ಇಲ್ಲ. ಆದರೆ ಮೇಘನಾ ಜೊತೆ ಬಂದಿರೋ ಶ್ರುತಿ ಯಾರು, ಆ ಡೌಟ್ ಏನಿದೆ ಅದು ಮೇಘನಾ ತಲೆಯಲ್ಲಿ ಇದುವರೆಗೂ ಹಾಗೆ ಕೊರಿತಾ ಇದೆ. ಆದರೆ ಈಗ ಶ್ರುತಿ ಮತ್ತು ಮೇಘನಾ ಇಬ್ಬರಿಗೂ ಈ ಕಾಲೇಜಿನಲ್ಲಿ ಆಗ್ತಾ ಇರೋ ಘಟನೆ ಬಗ್ಗೆ ಸಂಪೂರ್ಣವಾಗಿ ಅರ್ಥ ಆಗಿತ್ತು. ಆದರೆ ಮೇಘನಾ ಇಲ್ಲಿ ಅವಳು ಫೇಸ್ ಮಾಡಿದ್ಲು, ಶ್ರುತಿ ಇದನ್ನ ಫೇಸ್ ಮಾಡಿರ್ಲಿಲ್ಲ. ಆದರೆ ಈಗ ಅವಳಿಗೆಲ್ಲಾನು ಗೊತ್ತಾಗಿದೆ ಇಲ್ಲಿ ಕಾಲೇಜ್ ಯಾವ ರೀತಿ ಹಾಂಟೆಡ್ ಇದೆ ಅಂತ. ಅದಕ್ಕೋಸ್ಕರ ಇವರಿಬ್ಬರು ಏನು ಮಾಡ್ತಾರೆ, ಈ ಕಾಲೇಜಿಂದ ಅಡ್ಮಿಷನ್ನ ಕ್ಯಾನ್ಸಲ್ ಮಾಡಿ ಸ್ವಲ್ಪ ದೂರ ಸಿಟಿಯಲ್ಲಿ ಹೋಗಿ ಇವರು ಸೆಟ್ಲ್ ಆಗ್ತಾರೆ. ಈಗ ಇವರಿಬ್ಬರು ಕಾಲೇಜ್ ಮುಗಿಸಿ ಇವ್ರು ಈಗ ಒಂದು ಒಳ್ಳೆ ಜಾಬ್ನಲ್ಲಿ ಇದ್ದಾರೆ ಅಂತ ಹೇಳ್ಬೋದು. ಸ್ನೇಹಿತರೆ, ಕತೆ ಅಂತೂ ಇಲ್ಲಿಗೆ ಮುಗೀತು. ಕತೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಕತೆ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಇದೇ ರೀತಿ ಡಿಫ್ರೆಂಟ್ ಆದ ಭಯಾನಕ ಕಥೆ ಜೊತೆಗೆ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ, ಜೈ ಶ್ರೀ ರಾಧೇ ಕೃಷ್ಣ.